ಹ್ಮ್ ನಡಿ ಅಮ್ಮಯ್ಯ, ಬೇಗ ಬೇಗ ನಡಿ, ಹೊತ್ತಾಗೋಯ್ತು. ಹ್ಮ್ ನಿನಗ್ ಬೇಡ ಕಣಮ್ಮ ಬೇಡ ಕಣಮ್ಮ, ಅಲ್ಲ ಮಂತಾವ್ಲೆ ತಗೊಂಬಂದು ಎಳ್ನೀರೆಲ್ಲ ಕೊಡ್ತೀನಿ ತೋಟದ ಹತ್ರ, ಬೇಡ ಕಣಮ್ಮ ಅಂತ ಹೇಳಿರುನು ಮಾತ್ ಕೇಳಿಲ್ಲ ನೋಡು. ಈ ಬಿಸಿಲಲ್ಲಿ ಛತ್ರಿನೂ ಇಟ್ಕೊಳ್ಳಿಲ್ಲ ಏನಿಲ್ಲ. ಆ ಬಿಸಿಲು ನೋಡಿದ್ರೆ ರವ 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 ಅಂತ ಉರಿತೈತೆ. ಈ ಬಿಸಿಲಲ್ಲೇ ನಡ್ಕೊಂಡು ಹೋಗ್ತಿದ್ಯಮ್ಮ ನೀನಂತೂ ಅತ್ಲಾಗ ಒಂದೇ ಸಮಕ್ಕೆ ಆಟ ಮಾಡ್ಕೊಂಡು. ಅಲ್ ಕಣಮ್ಮ, ಬೈಕ್ ತಗೊಂಡ್ ಕಣಮ್ಮ, ಬೈಕಲ್ಲಿ ಕರ್ಕೊಂಡು ಹೋಗ್ತೀನಿ ಕಣಮ್ಮ ಅಂತ ಹೇಳಿರು ನನ್ನ ಮಾತೇ ಕೇಳಿಲ್ಲ ನೀನು. ಆ ನಡ್ಕೊಂಡು ಹೋಗೋಣ ಬಾರಪ್ಪ, ಆ ತೋಟ ಹೊಲ ಗದ್ದೆ ಊರೆಲ್ಲ ನೋಡಿ ಬಾಳ ದಿವಸ ಆಯ್ತು, ನಡ್ಕೊಂಡು ನಿಧಾನಕ್ಕೆ ಹೋಗೋಣ ಬಾರಪ್ಪ, ಎಲ್ಲ ನೋಡ್ಕೊಂಡಂತ ಕರ್ಕೊಂಡ್ ಬಂದ್ಬಿಟ್ಟೆ. ಆ ಬಿಸ್ಲಾಗ್ತಿಲ್ವೇ ನಮ್ಮ ಜಾಸ್ತಿ?
ಅಪ್ಪವ್ ಬಾರಪ್ಪ, ಏನ್ ಬಿಸ್ಲು, ನೀನ್ ಒಳ್ಳೆ ಚೆನ್ನಾಗಿ ಹೇಳ್ತೀಯ ನೀನು. ಹ್ಮ್ ಅಲ್ ಕಣಪ್ಪ, ನಾನ್ ಚಿಕ್ಕವಳಿದ್ದಾಗ ಮದ್ವೆಗಿಂತ ಮುಂಚೆ ಇಲ್ಲೆಲ್ಲ ನೋಡಿದ್ದು ಕಣಪ್ಪ ನಾನು. ನಿಮ್ ಜೊತೆ ಎಲ್ಲ ಹೊಲತ್ತಾವ ತೋಟತಾವೆಲ್ಲ ಬರ್ತಿದ್ನಲ್ಲ ಅವಾಗೆಲ್ಲ ಈ ಗದ್ದೆಲೆಲ್ಲ ಗದ್ದೆ, ಆ ನೀರ್ ಹೊಳೆ ನೀರ್ ಹೋಗೋದು ಎಲ್ಲ ನೋಡ್ತಿದ್ದೆ ಕಣಪ್ಪ. ಹ್ಮ್ ಹಳ್ಳಿಗ್ ಬಂದ್ಬಿಟ್ರೆ ಕಣಪ್ಪ ನೀನ್ ಏನಾರ ತಿಳ್ಕ ಏನೋ ಒಂಥರ ಆಗುತ್ ಕಣಪ್ಪ. ಆ ತಿರ್ಗಾ ನಮ್ಮ ಬೆಂಗಳೂರಿಗೆ ಹೋಗೋದಕ್ಕೆ ಮನ್ಸು ಬರಲ್ಲ ಕಣಪ್ಪ ಅತ್ಲಾಗಿ. ಆ ಅದೆಷ್ಟು ಚೆನ್ನಾಗೈತ್ ನೋಡಪ್ಪ ಅಲ್ಲಿ ನಮ್ಮ ಹಳ್ಳಿಯವರೆಲ್ಲ ತೋಟದಲ್ಲಿ ಹೊಲದಲ್ಲೆಲ್ಲ ಕೆಲಸ ಮಾಡ್ತಿರ್ತಾರೆ. ಆ ಎಲ್ಲ ಹಕ್ಕಿಗಳು ಆ ಕಡೆಯಿಂದ ಈ ಕಡೆ ಚಿಲಿಪಿಲಿ ಚಿಲಿಪಿಲಿ ಅಂತ ಓಡಾಡ್ತಿರ್ತವೆ. ಸುತ್ತಲಾಗ್ ನೋಡಿದ್ರು ಬರೀ ಹಸ್ರುಗಳೇ ಕಾಣ್ತೈತೆ, ಒಳ್ಳೆ ನೀರ್ ಹೋಗ್ತೈತೆ. ಅದೆಷ್ಟು ಚೆನ್ನಾಗೈತಪ್ಪ ನೋಡೋದಕ್ಕೆ ಒಂಥರ. ಆ ಅದಕ್ಕೆ ನಾನು ಬೈಕಲ್ಲೂ ಬೇಡ, ಎಲ್ಲೂ ಹೋಗೋದು ಇದ್ರಲ್ಲಿ ಬೇಡ, ಅದಕ್ಕೇನೆ ಮಾಮೂಲಿ ನಾವು ನಡ್ಕೊಂಡೆ ಹೋಗೋಣ ಬಾರಪ್ಪ ಅಂತ ನೀನು ಕರ್ಕೊಂಡ್ ಬಂದಿದ್ವು. ಬಾ ಹೋಗೋಣ ನಿಧಾನಕ್ಕೆ ನಡ್ಕೊಂಡು, ಏನು ಆಗಲ್ಲ. ನಿನ್ನ ಹತ್ರ ಮಾತಾಡಿ ಬಹಳ ದಿವಸ ಆಯ್ತು ಕಣಪ್ಪ, ಅದಕ್ಕೆ ನಿನ್ಗೆ ಜೊತೆಯಲ್ಲೇ ಕರ್ಕೊಂಡ್ ಬಂದಿದ್ದು. ಬೈಕಲ್ಲಿ ಹೋದ್ರೆ ಮಾತಾಡಕ್ ಆಗಲ್ಲ ಜಾಸ್ತಿ, ರಪ್ಪನ ಹೋಗ್ಬಿಡ್ತೀವಿ ತೋಟದ ಹತ್ರ. ಹಿಂಗಾದ್ರೆ ನಡ್ಕೊಂಡು ಹೋದ್ರೆ ನಿನ್ನ ಹತ್ರ ಮಾತಾಡಂಗೂ ಆಗುತ್ತೆ, ಊರೆಲ್ಲ ನೋಡ್ಕೊಂಡು. ನಾನ್ ಚಿಕ್ಕವಳಿದ್ದಾಗ ಮದ್ವೆ ಆಗೋದಕ್ಕಿಂತ ಮುಂಚೆ ಇವೆಲ್ಲ ನೋಡ್ತಿದ್ನಲ್ಲ, ಇವೆಲ್ಲ ಹೆಂಗೆಂಗಿದಾವೆ ಏನು ಎತ್ತ, ತೆಂಗಿನ ಮರಗಳು, ತೋಟ ಹೊಲ ಗದ್ದೆ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದು. ಅದಕ್ಕೆ ನಡ್ಕೊಂಡ್ ಬರ್ತಿರೋದ್ ನಡಿ ಹೋಗೋಣ ಮಾತಾಡ್ಕೊಂಡು ನಿಧಾನಕ್ಕೆ.
ಅಲ್ಲ ಕಣೆ ಅಮ್ಮಯ್ಯ, ನೀನು ಒಬ್ಳೆ ಬಂದಿಯಲ್ಲ, ನಿಮ್ಮ ಯಜಮಾನ್ರು ಅಳಿಯಂದ್ರಿಗೆ ಕರ್ಕೊಂಬಂದಿದ್ರೆ ಆಗ್ತಿರಲ್ವಾ? ಆ ನನಗೂ ಖುಷಿ ಆಗದಮ್ಮ. ಅಳಿಯಂದ್ರು ಹೆಂಗ ಆರಾಮಾಗಿ ಕೋಳಿ ತಗೊಂಬಂದಿದ್ದು, ಕೋಳಿ ಸಾಂಬಾರಿಂದ ಊಟ ಮಾಡ್ಕೊಂಡು ಮಕ್ಳುಗಳಿಗೂ ಕರ್ಕೊಂಬಂದಿದ್ರೆ ಎಲ್ಲಾರು ಬೆಳಿಗ್ಗೆ ಎದ್ದಡ್ಕೆಲೆ ಹೋಗ್ಬಿಡ್ತಿದ್ರಿ. ಇನ್ನೇನ್ ಕಾರ್ ಇತ್ತಲ್ವಾ, ಆರಾಮಾಗಿ ಹೋಗಿ ಬಂದು ಆರಾಮಾಗಿ ಹೋಗ್ಬೋದಿತ್ತಲ್ಲಮ್ಮ. ಆ ಅಯ್ಯ ಅಯ್ಯ ಅಯ್ಯ, ನೀನ್ ಏನಮ್ಮ ನೀನು? ಆ ಇನ್ನೊಂದ್ ದಿವಸ ಹಿಂಗೆಲ್ಲ ಒಬ್ಳೆ ಬರಕ್ ಹೋಗ್ಬೇಡ, ನಮ್ಗೆ ದಿಗ್ಲಾಗಂಗ ಆಗ್ತಿರುತ್ತೆ. ಹ್ಞೂ ಬರೋದಿದ್ರೆ ನೀನು ಅಳಿಯಂದ್ರ ಜೊತೆ ಕಾರಲ್ಲೇ ಬಂದ್ಬಿಡು, ಸರಿನಾ? ಮುಂದಿನ ಸಲಿಯಿಂದ ಹಿಂಗೆಲ್ಲ ಬರಕ್ ಹೋಗ್ಬೇಡ ನೀನು, ಸಡನ್ ಸಡನ್ ಆಗಿ ಹಿಂಗೆಲ್ಲ ಬಂದು ಇದು ಮಾಡ್ಬೇಡ, ಸರಿನಾ?
ಏನು ಆಗಲ್ ಕಣ್ ಬಾರಪ್ಪ, ನಾನೇನು ಹೊಸ್ದಾಗ್ ಬರ್ತದೋ ಹೊಸ್ದಾಗ್ ಹೋಗ್ತಿದೀನ, ನನಗೆ ರೂಢಿ ಆಗೈತೆ, ನೀನೇನ್ ತಲೆ ಕೆಡಿಸ್ಕೋಬೇಡ, ಸುಮ್ಕಿರು ಆರಾಮಾಗಿರು. ಅಲ್ಲ ಕಣಪ್ಪ, ನಿಂತವ ಮಾತಾಡ್ಬೇಕಂತಾನೆ ನಾನ್ ನಿನ್ನ ಕರ್ಕೊಂಡ್ ಬಂದಿದ್ದು. ಅಲ್ಲ ಕಣಪ್ಪ, ಯಾಕಪ್ಪ ನೀನ್ ಆರೋಗ್ಯದ ಕಡೆ ಏನು ಗಮನ ಕೊಡ್ತಿಲ್ವಂತೆ? ಯಾಕೆ ಪದೇ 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 ಕಾಯಿಲೆ ತಪ್ತಿರ್ತೀಯಲ್ಲ, ಏನಾಗೈತೆ ನಿನ್ಗೆ? ಆ ಆರೋಗ್ಯದ ಕಡೆ ಒಂದಿಟ್ಟು ಗಮನ ಕೊಡು. ಹ್ಮ್ ಅಮ್ಮನೂ ಹೇಳ್ತೀವಿ ಫೋನ್ ಮಾಡ್ಬಿಟ್ಟು, ಅಣ್ಣನು ಇಬ್ರು ಅಣ್ಣಂದ್ರುಗಳು ಫೋನ್ ಮಾಡಿ ಹೇಳಿದ್ರು ನನಗೆ. ಹ್ಮ್ ಆರೋಗ್ಯದ ಕಡೆ ಗಮನ ಕೊಡಲ್ಲ, ಸರಿಯಾಗಿ ಟೈಮ್ ಟೈಮ್ ಸರಿಯಾಗಿ ಮಾತ್ರೆ ನುಂಗಲ್ಲ, ತಿಂಡಿ ತಿನ್ನಲ್ಲ, ಬರೀ ಕೆಲ್ಸ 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 ಅಂತ ತಿರ್ಗಾಡ್ತಿರುತ್ತೆ, ಒಂದ್ ಗಳಿಗೆನು ಸುಮ್ಕಿರಲ್ಲ, ರೆಸ್ಟ್ ತಗ ಅಂತ ಹೇಳಿದ್ರೆ ರೆಸ್ಟ್ ತಗೊಳಲ್ಲ, ಆ ಅಂಗಡಿ ಮಂತ ಹೋಗುತ್ತೆ, ಹೋಗ್ಬಿಟ್ಟು ಅಲ್ಲಿ ಗಂಟೆ ಗಟ್ಲೆ ಕೂತ್ಕೊಳ್ಳುತ್ತೆ, ಕರೆಕ್ಟಾಗಿ ಊಟ ಟೈಮಿಗೆ ಊಟ ಮಾಡಲ್ಲ ಅಂತ ಎಲ್ಲ ಹೇಳೋರು. ಹ್ಮ್ ನಾನು ನಿನಗೆ ಹೇಳೋಣ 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 ಅನ್ಕೊಂಡು ನಾನು ಸುಮ್ಕಾಗಿದ್ದೆ. ನೀನ್ ಯಾಕಪ್ಪ ನೀನು ಆ ಕರೆಕ್ಟ್ ಟೈಮ್ ಸರಿಯಾಗಿ ನೀನು ಕೆಲಸ ಮಾಡೋದಿದ್ದಿದ್ದೆ, ನಿನಗೆ ವಯಸ್ಸಾಯ್ತು ಈಗ. ಮೊದ್ಲಂತೂ ನೀನು ಆರೋಗ್ಯ ಚೆನ್ನಾಗಿತ್ತು, ವಯಸ್ಸು ಇತ್ತು, ಹೆಂಗ ತಡ್ಕೊಂತಿದ್ದೆ. ಇವಾಗಂತೂ ವಯಸ್ಸಾಯ್ತು, ಈಗ ಆರೋಗ್ಯದ ಕಡೆ ಗಮನ ಕೊಡ್ದಲೆ ನೀನು ನೀನು ಚಿಕ್ಕ ಹುಡುಗ ಆಡಂಗೆ ನೀನು ಹ್ಮ್ ಆರೋಗ್ಯ ಚೆನ್ನಾಗೈತೆ ಅನ್ಕೊಂಡು ನೀನು ಮನೆಯವ್ರಿಗೆ ಮಾತು ಕೇಳ್ದಂಗೆ ನೀನು ನಿನ್ ಪಾಡಿಗೆ ನೀನ್ ಕೆಲಸ ಮಾಡ್ತಿದ್ರೆ ಸರಿ ಆಗುತ್ತೇನಪ್ಪ? ಆ ಆ ಅಮ್ಮ ಬೇಜಾರ್ ಮಾಡ್ಕೊಂತಿರುತ್ತೆ ಫೋನ್ ಮಾಡಿ ಮಾಡಿ ಮಾಡಿ. ನೀನ್ ಯಾಕೆ ಹಿಂಗ ಆಡ್ತಿದ್ಯಾ ನೀನು?
ನೋಡ್ದ ನೋಡ್ದ ನಮ್ಮ ಅಜ್ಜಿನ? ಆ ಅಲ್ಲ, ಯಾರ ಹತ್ರನೂ ಮಾತು ಕೇಳೋಣ ಅಂತ ಅಮ್ಮಣ್ಣಿಗೆ ಫೋನ್ ಮಾಡ್ಬಿಟ್ಟು ಎಲ್ಲ ಹೇಳ್ಬಿಟ್ಟಿದಾಳಲ್ಲ, ಏನ್ ಮಾಡೋಣ? ಆ ನೋಡಪ್ಪ, ನನಗೆ ಗೊತ್ತಿಲ್ದಂಗೆನೆ ಈ ಅಜ್ಜಿ ಅಮ್ಮಣ್ಣಿಗೆ ಫೋನ್ ಮಾಡ್ಬಿಟ್ಟು ಎಲ್ಲ ಚಾಡಿ ಹೇಳಿದಾಳೆ. ಹ್ಮ್ ಇರ್ಲಿ ಇರ್ಲಿ, ಏನು ಮಾಡ್ತೀಯ? ನಮ್ಮಜ್ಜಿಗೆ ನಾನಂದ್ರೆ ಬಲು ಇಷ್ಟ. ಹ್ಞೂ ಹ್ಞೂ ಆರೋಗ್ಯ ಏನಾರು ಏರ್ಪೇರ್ ಆಗ್ಬಿಟ್ರೆ ನಮ್ಮ ಅಜ್ಜಿನ ಯಾವಾಗ ಊಟ ಮಾಡಲ್ಲ ಏನಿಲ್ಲ ಪಾಪ, ಯೋಚನೆ ಮಾಡ್ಕೊಂಡು ಅಳರಂಗ್ ಮಕ್ಕ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ. ನನಗೆ ಹುಷಾರಾಗೋವರೆಗೂ ಅವಳಿಗಂತೂ ಸಮಾಧಾನ ನೀರಲ್ಲ. ಏನ್ ಮಾಡ್ತೀರಾ ಹೇಳ್ರಿ? ಹ್ಞೂ ಅಮ್ಮಣಿ, ಏನ್ ಗೊತ್ತೇನಮ್ಮ, ಏ ನಿಮ್ಮ ಅಮ್ಮ ನಿಮ್ಮ ಅಣ್ಣಂದ್ರುಗಳು ಸುಮ್ ಸುಮ್ಕೆ ಹೇಳ್ತಾರ ಕಣ್, ಹೇಳಮ್ಮ. ಏನ್ ಮಾಡ್ತೀಯಮ್ಮ ಇವಾಗ? ಎಲ್ಲ ಕೆಲಸ ಮಾಡ್ಬೇಕಲ್ವೇನಮ್ಮ, ತೋಟ ಎಲ್ಲ ನೋಡ್ಕೋಬೇಕು, ಹೊಲ ನೋಡ್ಕೋಬೇಕು, ಹಸ್ಗಳು ನೋಡ್ಕೋಬೇಕು, ಕುರಿಗಳು ಸಾಕಿದೀನಿ ಕುರಿಗಳು ನೋಡ್ಕೋಬೇಕು. ಏನ್ ಮಾಡ್ತೀಯ ಹೇಳಿ ಇವಾಗ? ಆ ನೋಡ್ಕೊಂಡಲ್ಲೇ ಇರಕ್ ಆಗುತ್ತೇನಮ್ಮ? ನೀನೇ ಹೇಳು. ನಿಮ್ಮ ಅಣ್ಣ ನೋಡಿದ್ರೆ ಮಾತೆತ್ತಿರ ಅವನು ಟ್ಯಾಕ್ಟ್ರಿ ತಗೊಂಡ್ಬಿಟ್ಟು ಉಕ್ಕೆ ಹೊಡಿಯಕ್ ಹೋಗ್ಬೇಕಂತ ಬೆಳಿಗ್ಗೆ ಆರು ಗಂಟೆಗೆ ಹೋದ್ರೆ ಸಾಯಂಕಾಲ ಆರು ಗಂಟೆಗೆ ಬರ್ತಾನ ಅವನು. ಹ್ಮ್ ನಾನು ನೀನ್ ನೋಡ್ದಂಗೆನೆ ನೀವೆಲ್ಲ ಚಿಕ್ಕ ಮಕ್ಳು ಇದ್ದಾಗ ಎಷ್ಟು ಕಷ್ಟಪಟ್ಬಿಟ್ಟು ನಾನು ಆ ತೋಟ ಎಲ್ಲ ಇದು ಮಾಡಿ ತೆಂಗಿನ ಸಸಿಗಳೆಲ್ಲ ಕಟ್ಟಿ ಅವಕ್ಕೆಲ್ಲ ಬೆಳೆಸಿ ಗೊಬ್ಬರ ಹಾಕಿ ಆ ನೀರೆಲ್ಲ ಬಿಟ್ಟು ಅವಕ್ಕೆ ಹ್ಮ್ ತೆಂಗಿನ ತೋಟ ಅಡಿಕೆ ತೋಟ ಅದೆಷ್ಟು ಕಷ್ಟಪಟ್ಬಿಟ್ಟು ನಾನು ಬೆಳೆಸಿದೀನಂತ ನಿನ್ಗೂ ಗೊತ್ತಲ್ವಾ, ತೋಟ ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಂತ. ಆ ಈಗ ನಾನು ಆ, ಹಂಗೆ ಬಿಟ್ಬಿಡಕ್ ಆಗುತ್ತೇನಮ್ಮ, ನೀನೇ ಹೇಳು. ಅದಕ್ಕೋಸ್ಕರ ಇನ್ನೇನು ಮಾಡ್ತೀಯಮ್ಮ? ನನಗಂತೂ ದಿವಸಕ್ಕೆ ಎರಡು ಮೂರು ಸಲ ಆದ್ರೂ ತೋಟದ ಕಡೆ ಬಂದು ನೋಡ್ಕೊಂಡು ಅಡ್ಡಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾನು ತಿಂದಿದ್ದ ಊಟನೂ ಹೊಟ್ಟೆಗೆ ಸೇರಲ್ಲ ಕಣಮ್ಮ, ಹಂಗಾಗ್ತಿರುತ್ತೆ ಗೊತ್ತಾ ನಿನಗೆ? ಹ್ಮ್ ಏನ್ ಮಾಡ್ತೀಯ ಹೇಳು.
ಯಪ್ಪ, ನೀನು ಹಿಂಗೆಲ್ಲ ಆಟ ಮಾಡಬೇಡ, ನೀನ್ ಚಿಕ್ಕ ಮಕ್ಳು ಆಟ ಮಾಡಂಗೆ. ನಾನೇ ಒಂದ್ ಹೇಳಿದ್ರೆ ನೀನೇ ಒಂದ್ ಹೇಳ್ಬೇಡ. ಅಲ್ಲ ಕಣಪ್ಪ, ನೀನ ನಿನ್ನ ಆರೋಗ್ಯ ಚೆನ್ನಾಗಿದ್ರೆ ತಾನೇ ಅವೆಲ್ಲ ನೋಡ್ಕೊಳಕ್ಕಾಗೋದು ಅಲ್ವಾ? ನೀನೇನಾರು ಕಾಯಿಲೆ ತಪ್ಪಿಟ್ಟು ಈಗ ಹಾಸ್ಪಿಟಲ್ ಅಲ್ಲಿ ವಾರಗಟ್ಲೆ ಅಡ್ಮಿಟ್ ಆಗ್ಬಿಟ್ರೆ ಅಲ್ಲಿ ಆ ತೋಟ ಆಗ್ಲಿ ಹೊಲ ಆಗ್ಲಿ ಗದ್ದೆ ಆಗ್ಲಿ ನೀನ್ ನೋಡ್ಕೊಳಕ್ ಆಗುತ್ತಾ ಹೇಳು? ನಿನ್ನ ಆರೋಗ್ಯ ಚೆನ್ನಾಗಿದ್ರೆ ತಾನೇ ಅವೆಲ್ಲ ನೋಡ್ಕೊಳಕ್ಕಾಗೋದು. ಮೊದ್ಲು ನೀನ್ ಆರೋಗ್ಯದ ಕಡೆ ಗಮನ ಕೊಡು. ಆ, ನೀನ್ ಅಣ್ಣಂದ್ರುಗಳಿಗೆ ಹೇಳಕ್ ಬರ್ಬೇಡ, ಅವ್ರು ನೋಡ್ಕೊಂತಾರೆ, ಅವ್ರಿಗೂ ಒಂದಿಟ್ಟು ಜ್ಞಾನ ಐತೆ, ನಮ್ಮಪ್ಪ ಕಷ್ಟಪಟ್ಟು ಮಾಡಿರೋ ತೋಟ ಹೊಲ ಗದ್ದೆ ಎಲ್ಲ ನೋಡ್ಕೊಂತೀವಿ ನಾವು ಅಂತ ಹೇಳಿದಾರೆ. ಆ ಅಣ್ಣಂದ್ರುಗಳು ಮಾಡ್ದಲೆ ಇವ್ ಅಪ್ಪ ಒಬ್ರೇ ಮಾಡ್ದಂಗೆ ಎಲ್ಲ ನೀನು ಒಬ್ನೇ ಮಾಡ್ಬಿಡ್ತೀಯನಪ್ಪ. ಸುಮ್ಕಿರು. ಹ್ಮ್ ನೀನ್ ಹಿಂಗೆಲ್ಲ ಮಾಡ್ಬಾರ್ದು ನೋಡು ನೀನು. ಇನ್ನೊಂದ್ ದಿವಸ ಏನಾದ್ರೂ ಅಮ್ಮಯ್ಯ ಅಮ್ಮಯ್ಯನ್ ಫೋನ್ ಮಾಡಿ ದಿನಾಲು ಕೇಳ್ತಿರ್ತೀನಿ, ದಿನಾಲು ಆಟೆಯ ಟೈಮ್ ಸರಿಯಾಗಿ ಕರೆಕ್ಟ್ ಆಗಿ ತಿಂಡಿ ತಿನ್ಬೇಕು, ಮಧ್ಯಾಹ್ನಕ್ಕೂ ಬಂದ್ಬಿಟ್ಟು ಕರೆಕ್ಟ್ ಆಗಿ ಊಟ ಮಾಡ್ಬೇಕು, ಸಾಯಂಕಾಲನೂ ಆಟೆಯ. ಮಧ್ಯಾಹ್ನ ಟೈಮ್ ಬಂದ್ಬಿಟ್ಟು ಒಂದ್ ಗಳಿಗೆ ಸುಧಾರಿಸ್ಕ. ಬೆಳಿಗ್ಗೆ ಏನ್ ಜಾಸ್ತಿ ಏನ್ ಬೇಗ ಹೇಳಕ್ ಹೋಗ್ಬೇಡ, ಒಂದ್ ಐದು ಮುಕ್ಕಾಲು ಆರ್ ಗಂಟೆಗೆ ಹೇಳು, ನಾಲ್ಕು ಗಂಟೆಗೆ ಎದ್ಬಿಟ್ಟು ಕೆಲಸ ಮಾಡ್ತಿರ್ಬೇಡ, ಸರಿನಾ? ಹಾ, ಬೆಳಿಗ್ಗೆ ಹೊತ್ತು ಎದ್ದು ಒಂದಿಟ್ಟು ವಾಕ್ ಹೋಗು, ತೋಟದ ಕಡೆ ಎಲ್ಲ ಹೋಗುವ, ನೋಡ್ಕೊಂಡು ಅಡ್ಡಾಡ್ಕೊಂಬ, ಆರೋಗ್ಯದ ಕಡೆ ಗಮನ ಕೊಡು ಒಂದಿಟ್ಟು, ಶುಗರು ಬಿ ಪಿ ಅವಾಗ ಅವಾಗ ಟೆಸ್ಟ್ ಮಾಡಿಸ್ತಿರು, ಸರಿನಾ?
ಹ್ಮ್ ಸರ್ಕಡೆ ಅಮ್ಮಯ್ಯ ಆಯ್ತು. ಹ್ಮ್ ಹೋಗ್ಲಿ ಬಿಡತ್ಲಾಗಿ. ಹ್ಮ್ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಿದ್ಯಾ? ಹ್ಮ್ ಏನಮ್ಮಣಿ ನೀನು ನಿಮ್ಮ ಅಮ್ಮಂದು ನಿಮ್ಮ ಅಣ್ಣಂದ್ರುಗಳೆಲ್ಲ ಮಾತು ಕೇಳ್ಕೊಂಬಿಟ್ಟು ನೀನು ನನ್ ಮೇಲೆ ರೇಗಾಡ್ತಿದ್ಯಲ್ಲಮ್ಮ. ಆ ಹ್ಮ್ ತೋಟದ ಹತ್ರ ಕರ್ಕೊಂಬಾರಪ್ಪ ನಡಿಯಪ್ಪ ಹೋಗೋಣ ಅಂತ ಕರ್ಕೊಂಬಂದ್ಬಿಟ್ಟು ಹಿಂಗೆ ನನಗೆ ಬೈಯೋದಕ್ಕ ನೀನ್ ತೋಟದ ಹತ್ರ ಕರ್ಕೊಂಬಂದಿದ್ದು ಅಮ್ಮಣ್ಣಿ? ಹ್ಮ್ ನಡಿಯಮ್ಮಣಿ, ನಿಮ್ಮ ಅಮ್ಮ ಹೇಳುತ್ತಂತ ನೀನು ನಿಮ್ಮ ಅಮ್ಮನ ಮಾತು ಕೇಳ್ಕೊಂಬಿಟ್ಟು ಬೈಬೇಡ ನಡಿಯಮ್ಮ.
ಈಗಲಪ್ಪ ನಾನು ಯಾರ ಮಾತು ಕೇಳ್ತಿಲ್ಲ, ಹ್ಮ್ ನಿನಗೆ ಕರೆಕ್ಟ್ ಆಗಿ ಹೇಳ್ತಿದ್ದೀನಿ ನೋಡು. ಇನ್ನೊಂದ್ ದಿವಸ ಏನಾದ್ರೂ ನೀನ್ ತಿರ್ಗಾ ಮುಂದಿನ ಸಲ ಏನಾದ್ರೂ ಹಂಗೆ ಕಾಯಿಲೆ ತಪ್ಪತೆ ಅಂದ್ರೆ ಏನಿಲ್ಲ, ಹ್ಮ್ ಅಲ್ಲೇ ಬ ನನ್ನ ಹತ್ರನೇ ಕರ್ಕೊಂಡು ಹೋಗ್ಬಿಡ್ತೀನಿ. ನನ್ನ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ತಿಂಗಳಗಟ್ಟೆ ಅಲ್ಲೇ ಉಳಿಸ್ಕೊಂಡ್ಬಿಡ್ತೀನಿ. ಏನ್ ಈ ಕಡೆ ತೋಟದ ಕಡೆ ಹೊಲದ ಕಡೆ ಆಗ್ಲಿ ಊರ್ ಕಡೆ ಆಗ್ಲಿ ತಲೆ ಎತ್ ನೋಡ್ಬಾರ್ದು ನೀನು, ಹಂಗ್ ಮಾಡ್ಬಿಡ್ತೀನಿ. ಹ್ಮ್ ಹ್ಮ್ ಇನ್ನೊಂದ್ಸಲಿ ಏನಾದ್ರೂ ನೀನು ಆರೋಗ್ಯದ ಕಡೆ ಗಮನ ಕೊಡ್ದಲೆ ನೀನು ಟೈಮ್ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡ್ಲಿಲ್ಲ ಅಂದ್ರೆ ನನ್ ತಾವಲೆ ಕರ್ಕೊಂಡು ಹೋಗ್ಬಿಡ್ತೀನಿ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಹ್ಮ್
ಛೇ ಅಮ್ಮಯ್ಯ ಸುಮ್ಕಿರು. ಹ್ಮ್ ಎಲ್ಲಲ್ಲಿರಕ್ಕಾಗುತ್ತಮ್ಮ, ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ಹ್ಮ್ ನಾನು ನಿಮ್ಮ ಅಮ್ಮಯ್ಯ ಬಂದಾಗ್ಲೇನೆ ಅಲ್ಲಿ ಆ ನಮ್ಗೆ ಹಳ್ಳಿ ಹಂಗಿರಕ್ಕಾಗುತ್ತೇನಮ್ಮ ನೀನು? ನನ್ಗೆ ಒಂದ್ ಗಳಿಗೆ ನಾನು ಕಾಲ್ ನಿಲ್ಲಲ್ಲ, ಹಂಗ್ ಕೆಲಸ ಮಾಡ್ತಿರ್ತೀನಿ, ಅಲ್ಲಿ ಇಲ್ಲಿ ಓಡಾಡ್ತಿರ್ತೀನಿ. ಹಳ್ಳಿಲ್ಲ ಅಂದ್ರೆ ಎಲ್ಲಾರು ನಮ್ಮ ಪರಿಚಯದವ್ರು ಇರ್ತಾರೆ. ನಮ್ ಶಂಕರಪ್ಪ ಇದ್ದಾನೆ, ನಮ್ಮ ಇವನಿದ್ದಾನೆ, ನಮ್ ಗೌಡ್ರಿದ್ದಾರೆ, ಆ ನಮ್ಮ ಗಂಗಣ್ಣ ನಿಂಗಣ್ಣ ಅವರೆಲ್ಲ ಇರ್ತಾರೆ. ಕಷ್ಟ ಸುಖಗಳು ಮಾತಾಡ್ಕೊಂತಿರ್ತೀವಿ, ಕೂತ್ಕೊಂತೀವಿ. ಬೇಜಾರಾದ್ರೆ ಅಂಗಡಿ ತಾವ್ ಹೋಗಿ ಮಾತಾಡ್ಕೊಂತೀವಿ, ಡೈರಿ ತಾವ್ ಹೋಗಿ ಮಾತಾಡ್ತೀವಿ, ಹಾಲ್ಗೀಲ್ ಹಾಕೊಂಡು ಆ ತೋಟದ ಕಡೆ ಅಡ್ಡಾಡ್ಕೊಂಡು ಬರ್ತೀವಿ, ಒಬ್ರಿಗೊಬ್ರು ಮಾತಾಡ್ಸ್ಕೊಂಡು. ಅಲ್ಲ ಅಂದ್ರೆ ಅಲ್ಲಿ ಇರಕ್ಕಾಗುತ್ತೇನಮ್ಮ? ಅಕ್ಕಪಕ್ಕ ಯಾರು ಪರಿಚಯ ಇರಲ್ಲ, ಏನಿಲ್ಲ. ಯಪ್ಪ ಯಪ್ಪ ನಂಗಂತೂ ಉಸಿರು ಕಟ್ಟಂಗ ಆಗ್ಬಿಡ್ ಬಿಡ್ತ್ಕಣಮ್ಮ. ನಾನಂತೂ ಬರಲ್ ಕಣ್ತಾಯಿ, ಬಂದ್ರು ಒಂದ್ ದಿವಸ ಎರಡ್ ದಿವಸ ಇರ್ತೀನಿ ಆಟೆಯ. ಹ್ಞೂ ಅಮ್ಮಯ್ಯ, ಹ್ಮ್ ಹಿಂಗೆಲ್ಲ ಹೇಳ್ಬೇಡ ಸುಮ್ನಿರು. ಹ್ಮ್ ನಾನು ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕೊಂತೀನಿ. ನೀನ್ ಹೇಳ್ದಂಗೆನೆ ಟೈಮ್ ಟೈಮ್ ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಮಾತ್ರೆ ಎಲ್ಲ ನುಂಗಿ, ಹ್ಮ್ ಶುಗರು ಬಿ ಪಿ ಅಂತ ಹೇಳ್ದಲ್ಲ ಅವೆಲ್ಲ ಚೆಕ್ ಮಾಡಿಸ್ಕೊಂಡು ಹ್ಞೂ ಆರಾಮಾಗಿರ್ತೀನಿ. ಸುಮ್ಕಿರಮ್ಮ. ಹ್ಞೂ ಹಿಂಗೆಲ್ಲ ಕೋಪ ಮಾಡ್ಕೋಬೇಡ, ಸುಮ್ಕಿರು ನೀನು. ಆಯ್ತಾಯ್ತು ನಡಿಯಮ್ಮಣಿ, ಹೋಗ ನಡಿಯಮ್ಮಣಿ. ಈ ಬಿಸಿಲು ಬೇರೆ ಜಾಸ್ತಿ ಆಗೋಯ್ತು, ನಡಿ. ಹೋಗ ನಡಿ, ತೋಟದ ಹತ್ರ ಹೋಗ ನಡಿ. ಅಗಳ ಇದ್ಯಾಕಪ್ಪ ನಮ್ಮ ರಂಗಜ್ಜ ಇಲ್ಲಿ ನಿಂತಾನೆ? ಇದ್ಯಾರು? ಅಮ್ಮಣ್ಣಿ ಗೀತಮ್ಮ ಅಲ್ವಾ? ಏನಮ್ಮ ಗೀತಮ್ಮ, ಚೆನ್ನಾಗಿದೀಯೇನಮ್ಮ? ಅಯ್ಯೋ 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 ನನ್ನ ತಾಯಿ, ಎಷ್ಟು ದಿವಸ ಆಯ್ತಮ್ಮ ನಿನಗೆ ನೋಡ್ಬಿಟ್ಟು. ಆ ಅಪ್ಪ ಮಗಳು ಎಲ್ಲ ಹೋಗ್ತಿರಂಗಿದ್ದೀರಾ? ಎಲ್ಲಮ್ಮ ಹೋಗ್ತಿರೋದು?
<laughs> ಗೌಡ್ರೆ, ಹ್ಮ್ ಚೆನ್ನಾಗಿದ್ದೀರನ್ರಿ ಗೌಡ್ರೆ? ಅಯ್ಯೋ ಗೌಡ್ರಿಗೆ ನೋಡಿ ಎಷ್ಟ್ ದಿವಸ ಆಯ್ತು. ಆ ಅಲ್ಲ ಕಣ್ರಿ ಗೌಡ್ರೆ, ನಿಮಗ್ ನೋಡಿ ಎಷ್ಟ್ ದಿವಸ ಆಯ್ತು, ನಿಮಗ್ ಮಾತಾಡ್ಸಿ ಎಷ್ಟ್ ದಿವಸ ಆಯ್ತು. ನಾನ್ ಚೆನ್ನಾಗಿದ್ದೀನಿ ಕಣ್ರಿ ಗೌಡ್ರೆ, ನೀವು ಚೆನ್ನಾಗಿದ್ದೀರಾ? ಆ ಅಮ್ಮಾರು ನೀವೆಲ್ಲ ಚೆನ್ನಾಗಿದ್ದೀರಾ? ಆರೋಗ್ಯ ಎಲ್ಲ ಚೆನ್ನಾಗೈತೇನ್ರಿ ಗೌಡ್ರೆ?
ಅಯ್ಯೋ ಹ್ಞೂ ಕಣಮ್ಮ, ಹೆಂಗ ಆರೋಗ್ಯ ಎಲ್ಲ ಚೆನ್ನಾಗೈತೆ, ಆರಾಮಾಗಿ ಇದೀವಿ. ಆ ಏನ್ ತಾಯಿ ಅಪ್ರೂಪಕ್ಕೆ ಬಂದ್ಬಿಟ್ಟಿದ್ಯಲ್ಲ ಊರ್ ಕಡೆ, ಏನ್ ಸಮಾಚಾರ? ಆ ಏನೋ ಅಳಿಯಂದ್ರು ಬಂದ್ರ ನೀನ್ ಒಬ್ಳೆ ಬಂದಿದ್ಯೇನಮ್ಮ? ಎಲ್ಲಾರು ಬಂದಿದ್ದೀರಾ, ಒಬ್ಳೆ ಬಂದಿದ್ದೀರಾ?
ಅಯ್ಯೋ ಇಲ್ಲ ಗೌಡ್ರೆ, ಎಲ್ಲಾರು ಎಲ್ಲಿ ಅವ್ರು ಬೇರೆ ಆಫೀಸಿಗೆ ಡ್ಯೂಟಿಗೆ ಹೋಗ್ಬೇಕು ಅಂತ ಅವ್ರು ಹೋದ್ರು. ಮಕ್ಳುಗಳಿಗೆ ಈಗ ಎಕ್ಸಾಮ್ ಟೈಮು, ಕರ್ಕೊಂಬರಕ್ ಆಗ್ಲಿಲ್ಲ ಗೌಡ್ರೆ, ರಜೆ ಹಾಕ್ಸಕ್ ಆಗಲ್ಲ. ಹಂಗಾಗಿ ಅಪ್ಪ ಹಿಂಗ್ ಬೇರೆ ಹುಷಾರಿರಲ್ಲ ಅಂತ ಹೇಳಿರಲ್ಲ, ಅಪ್ಪ ಹಿಂಗ್ ನೋಡ್ಕೊಂಡು ಹೋಗೋಣ ಅಂತ ಒಂದ್ ದಿವಸದ ಮಟ್ಟಿಗೆ ಬಂದಿದ್ದೀನಿ. ಇನ್ನೇನು ನಾಳೆ ಬೆಳಿಗ್ಗೆ ಎದ್ದಾಡಿ ಕೆಲದಿನ ಹೋಗ್ಬೇಕು ಗೌಡ್ರೆ. ಹ್ಮ್ ಯಾಕ ಅಪ್ಪ ಹಿಂಗ್ ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳ್ತಿದ್ರಲ್ಲ ಅಮ್ಮ ಅಣ್ಣ ಎಲ್ಲ ಫೋನ್ ಮಾಡ್ಬಿಟ್ಟು, ಯಾಕ ಮನಸ್ ತಡಿಲಿಲ್ಲ ಗೌಡ್ರೆ, ಅದಕ್ಕೆ ಬಂದೆ, ಬಂದ್ ನೋಡ್ಕೊಂಡು ಹೋಗೋಣ ಅಂತ ಗೌಡ್ರೆ. ಹ್ಮ್
ಅಯ್ಯ ಅಮ್ಮಣ್ಣಿ ಗೀತಮ್ಮ, ಹಿಂಗ್ ಹೇಳ್ತೀನಂತ ಬೇಜಾರ್ ಮಾಡ್ಕೋಬೇಡ. ನಿಮ್ಮ ಅಪ್ಪ ಒಂಥರ ಪುಣ್ಯವಂತ. ಹ್ಞೂ ಇಷ್ಟು ವಯಸ್ಸಾದ್ರೂ ಒಂದು ಶುಗರ್ ಇಲ್ಲ, ಬಿ ಪಿ ಇಲ್ಲ. ಆದ್ರೆ ಇವನಿಗೊಂಚೂರು ಜಂಬ ಜಾಸ್ತಿ ಆಯ್ತು ಕಣಮ್ಮ. ಹ್ಞೂ ಟೈಮ್ ಟೈಮ್ ಸರಿಯಾಗಿ ಊಟ ತಿಂಡಿ ಏನೂ ಮಾಡಲ್ಲ. ನಾನು ಬಡ್ಕಣ್ತೀನಿ ಈಗಳೆಲ್ಲ ರಂಗಜ್ಜ, ಮೊದ್ಲಂತೂ ವಯಸ್ಸಿತ್ತು, ಇವಾಗ ಆರೋಗ್ಯದ ಕಡೆ ಗಮನ ಕೊಡಪ್ಪ, ಈಗ ವಯಸ್ಸಾಯ್ತು ನಿನಗೆ. ಹ್ಞೂ ಟೈಮ್ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡೋ, ಬರೀ ಕೆಲಸ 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 ಅಂತ ತಿರ್ಗಾಡ್ಬೇಡ ಕಣೋ ರಂಗಜ್ಜ ಅಂತ ಹೇಳಿದ್ರೆ ಮಾತೇ ಕೇಳಲ್ಲ ಕಣಮ್ಮ. ನೀನಾದ್ರೂ ಒಂದ್ ರೇಟು ಹೇಳೋಗಮ್ಮ ಅತ್ಲಾಗಿ. ಹ್ಞೂ ನನಗೂ ಹೇಳಿ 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 ಸಾಕಾಗೋಗ್ಬಿಟ್ಟಿದ್ದೀನಿ ಅತ್ಲಾಗಿ. ಹೊತ್ತರಿಗೆ ಹೋಗತ್ಲಾಗಿ. ಹ್ಞೂ ಈ ಗೌಡ್ರು ನಮ್ಮ ಹುಡುಗಿ ಬೈತಿರೋದಕ್ಕೂ ಈ ಗೌಡ್ರು ಹೇಳಿದ್ದಕ್ಕೂ ಸರಿಯಾಗೋಯ್ತು ಅತ್ಲಾಗಿ. ಹ್ಞೂ ಇನ್ನು ಎಷ್ಟು ಬಯಸ್ಕೊಡೋದು ನಮ್ಮ ಅಮ್ಮಣ್ಣಿ ಕೈಲಿ ಇವಾಗ. ಹ್ಞೂ ತಿರ್ಗಾ ಕೋಪ ಮಾಡ್ಕೊಂಡು ಬೈತಾಳೆ ಇವಾಗ. ನೋಡಪ್ಪ ಗೌಡ್ರು ಇದೇ ಮಾತು ಹೇಳ್ತಿದ್ದಾರೆ ಅಂತ. ಈ ಈ ಗೌಡ್ರು ಇದೇ ಟೈಮಿಗೆ ಬಂದ್ಬಿಟ್ಟು ಹೇಳ್ಬೇಕಾ ನಮ್ಮ ಅಮ್ಮಣ್ಣಿ ಮುಂದೆ?
ನೋಡ್ದೇನಪ್ಪ ನೋಡ್ದೇನಪ್ಪ, ಕೇಳಿಸ್ಕೊಂಡ? ಆ ಅಮ್ಮ ಸುಳ್ಳು ಹೇಳ್ತಿತ್ತು, ಅಣ್ಣ ಸುಳ್ಳು ಹೇಳ್ತಿದಾರ ಅಂತ ಹೇಳ್ತಿದ್ದಲ್ಲ, ದಬಾಸ್ತಿದ್ದಲ್ಲ, ಮತ್ತೆ ಗೌಡ್ರು ಸುಳ್ಳು ಹೇಳ್ತಾರೇನಪ್ಪ? ಅಲ್ಲ ಗೌಡ್ರು ನೀವೆಲ್ಲ ಮೊದ್ಲಿಂದಾನು ಒಂದೇ ತಾವಲೆ ಇರ್ತೀರ ತಾನೆ? ಗೌಡ್ರು ಎಲ್ಲ ನೋಡಿರ್ತಾರೆ. ಹ್ಮ್ ನೀವ್ ಯಾವಾಗ ತಿಂಡಿ ತಿಂತೀರಾ, ಎಷ್ಟ್ ಗಂಟೆಗೆ ಮಂತ ಹೋಗ್ತೀರಾ, ಏನೇನ್ ಕೆಲಸ ಮಾಡ್ತೀರಾ ಎಲ್ಲ ನೋಡಿರ್ತಾರೆ. ಅದಕ್ಕೆ ಇವಾಗ ಗೌಡ್ರು ಹೇಳ್ತಿರೋದು. ಇವಾಗ ಏನ್ ಹೇಳ್ತೀಯಪ್ಪ, ಗೌಡ್ರು ಹೇಳ್ತಿದಾರಲ್ಲ ಈಗಲಪ್ಪ. ಹ್ಮ್ ನೋಡು, ಗೌಡ್ರು ಇದಾರೆ, ಗೌಡ್ರು ಮುಂದೆನೆ ಹೇಳ್ತಿದೀನಿ. ಆ ಇನ್ನೊಂದ್ ದಿವಸ ಏನಾದ್ರೂ ಹಿಂಗೆಲ್ಲ ಮಾಡಿದ್ರೆ ಸರಿ ಇರಲ್ಲ ಕಣಪ್ಪ. ಟೈಮ್ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡ್ಕೊಂಡು ಆರೋಗ್ಯದ ಕಡೆ ಗಮನ ಕೊಡ್ಬೇಕು ನೀನು, ಸರಿನಾ? ಈಗ ಗೌಡ್ರೆ ನೀವೇ ಸಾಕ್ಷಿ ಗೌಡ್ರೆ. ಹ್ಮ್ ಇನ್ನೊಂದ್ಸಲಿ ಏನಾದ್ರು ನಮ್ಮ ಅಪ್ಪ ಏನಾದ್ರು ಕರೆಕ್ಟ್ ಆಗಿ ಟೈಮ್ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡದಲ್ಲೇ ಆರೋಗ್ಯ ಏನಾದ್ರೂ ಹಾಳು ಮಾಡ್ಕೊಂಡ್ರಿ ಅಂದ್ರೆ ನಾನು ಗೌಡ್ರೆ ಊರಲ್ಲಿ ಉಳಿಸಲ್ಲ, ನಾನು ಸೀದಾ ನಮ್ಮೂರಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ನನ್ ತಾವ್ ಕರ್ಕೊಂಡು ಹೋಗ್ಬಿಟ್ಟು ಒಂದ್ ಎರಡ್ ಮೂರ್ ತಿಂಗಳು ಅಲ್ಲೇ ಉಳಿಸ್ಕೊಂಡ್ಬಿಡ್ತೀನಿ. ಅಲ್ಲಿ ಚೆನ್ನಾಗಿರೋ ಡಾಕ್ಟರ್ಗಳು ಇರ್ತಾರೆ, ಅಲ್ಲೇ ತೋರಿಸ್ಕೊಂಡ್ಬಿಟ್ಟು ಅಲ್ಲೇ ಮಂತಾವ್ಲೆ ಉಳಿಸ್ಕೊಂತೀನಿ ಗೌಡ್ರೆ. ನನಗೂ ಬೇಜಾರಾಗ್ತಿರುತ್ತೆ. ಹ್ಮ್ ನಮ್ಮ ಅಪ್ಪ ಇದ್ರೆ ಅದು ಇದು ಮಾತಾಡ್ತಿರುತ್ತೆ, ಹೆಂಗ ಬೇಜಾರಾದ್ರೂ ಕಳೆಯುತ್ತೆ. ಹ್ಮ್ ಅವರು ಡ್ಯೂಟಿ ಹೋಗ್ತಾರೆ, ಮಕ್ಳುಗಳು ಸ್ಕೂಲಿಗೆಲ್ಲ ಹೋಗ್ಬಿಡ್ತಾರೆ. ನನಗೂ ಬೋರ್ ಹೊಡೆದಂಗ ಆಗ್ತಿರುತ್ತೆ ಬೆಳಿಗ್ಗೆಯಿಂದ ಸಂಜೆ ಗಂಟ, ಟೈಮ್ ಪಾಸ್ ಮಾಡಕ್ ಆಗಲ್ಲ. ಹೆಂಗ ಅಪ್ಪ ಹಿಂಗ್ ಜೊತೆ ಕರ್ಕೊಂಡು ಹೋಗ್ಬಿಟ್ರೆ ಅಲ್ಲೇ ಟೌನ್ ಅಲ್ಲೇ ನನ್ನ ಹತ್ರನೇ ಉಳಿಸ್ಕೊಂಡ್ಬಿಡ್ತೀನಿ. ಹ್ಮ್ ತಿಂಗಳಂಗಟ್ಲೆ ಇದ್ರೆ ನನಗೂ ಬೇಜಾರ್ ಕಳೆಯುತ್ತೆ ಗೌಡ್ರೆ. ಹಂಗೆ ಮಾಡೋದು, ನೀವೇ ಸಾಕ್ಷಿ.
ಅಯ್ಯೋ ನನ್ನ ತಾಯಿ, ಇಂಥ ಕೆಲಸ ಮಾಡ್ಬೇಡ ಕಣಮ್ಮ. ಹ್ಞೂ ಅಯ್ಯೋ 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 ಅಯ್ಯೋ, ಓ ಬೇಡ ಕಣಮ್ಮ. ಹ್ಮ್ ನಮ್ಗೆ ಇವ್ನ್ ರಂಗಜ್ಜಂಗೆ ಒಂದ್ ದಿವಸ ನೋಡೋದಿರ್ಲಿ, ಅರ್ಧ ಗಂಟೆ ನೋಡಿಲ್ಲ ಅಂದ್ರೆ ನನಗೆ ಮನ್ಸೇ ತಡಿಯಲ್ಲ. ಅಲ್ಕಣೆ ಅಮ್ಮಣ್ಣಿ, ನೀನ್ ಕರ್ಕೊಂಡು ಹೋಗ್ಬಿಟ್ಟು ನೀನು ಅಲ್ಲಿ ನಿಮ್ಮಲ್ಲಿ ಟೌನಲ್ಲಿ ಉಳಿಸ್ಕೊಂಡ್ಬಿಟ್ರೆ ಇಲ್ಲಿ ನಮಗೆ ಬೇಜಾರಾಗುತ್ತೆ ಕಣಮ್ಮ. ಹ್ಞೂ ಆಯ್ತು, ನಾನು ಹೇಳ್ತೀನಿ ಸುಮ್ಕಿರು. ಹ್ಞೂ ಅವನಿಗೆ ಬುದ್ಧಿ ಹೇಳ್ಬಿಟ್ಟು ಆರೋಗ್ಯದ ಕಡೆ ಗಮನ ಕೊಡಪ್ಪ, ಆರೋಗ್ಯ ಚೆನ್ನಾಗಿ ನೋಡ್ಕಂತ ನಾನು ಹೇಳ್ತೀನಿ, ಸುಮ್ಕಿರಮ್ಮಯ್ಯ ನೀನು. ಹ್ಞೂ ಈಗಳಲ್ಲ ಈಗಳಲ್ಲ ರಂಗಜ್ಜ ಕೇಳಿಸ್ಕೊಂಡೆಲ್ಲ ನೀನು? ಆ ನಿನ್ ಮಗಳು ಹೇಳ್ತಿರೋದು, ಗೀತಮ್ಮ ಹೇಳ್ತಿರೋದು ಕೇಳಿಸ್ಕೊಂಡ ನೋಡುವ. ಇದೊಂದ್ಸಲಿ ಏನೋ ಅಮ್ಮನಿಗೆ ಹೇಳ್ಬಿಟ್ಟು ಸುಮ್ಮನೆ ಹಾಕ್ಸಿದೀನಿ, ಇಲ್ಲ ಅಂದ್ರೆ ಇವಾಗ್ಲೇ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ತಿಲ್ಲ ಹುಡುಗಿ. ಆ ನೀನ್ ಕರೆಕ್ಟಾಗಿ ಟೈಮ್ ಟೈಮ್ ಸರಿಯಾಗಿ ಊಟ ಮಾಡ್ಕೊಂಡು ಆರೋಗ್ಯ ನೋಡ್ಕೋಬೇಕು, ಇಲ್ಲ ಅಂದ್ರೆ ನೋಡು ಆ ಹುಡುಗಿ ಕರ್ಕೊಂಡು ಹೋಗ್ಬಿಡ್ತಾಳೆ. ಓ ಸುಮ್ಕಿರಿ ಗೌಡ್ರೆ ಅತ್ಲಾಗಿ, ಆ ಹುಡುಗಿ ಹೇಳ್ತಿರೋದಕ್ಕೂ ನೀವ್ ಎದುರಿಸ್ತಿರೋದಕ್ಕೂ ಸರಿ ಆಗ್ಬಿಟ್ಟೈತೆ ಅತ್ಲಾಗಿ. ಬರ್ರಿ, ತೋಟದ ಕಡೆ ಹೋಗ್ತಿದ್ದೀನಿ, ಬರ್ತೀರಾ ನೀವುನು? ಹ್ಮ್ ಬರ್ರಿ ಗೌಡ್ರೆ, ಹೋಗ್ ಬರೋಣ ತೋಟದ ಕಡೆ. ಅಮ್ಮ ಹಿಂಗ್ ಅಮ್ಮನಿ ಬೇರೆ ಬಂದಾಳೆ, ಒಂದೆರಡು ಎಳ್ಳಿನಾರ ಕುಯ್ದು ಕೊಟ್ಟು ಎಳ್ಳಿನಾರ ಕುಡ್ಸ್ಕೊಂಡು ಕರ್ಕೊಂಡ್ ಬರ್ತೀನಿ. ಹ್ಞೂ ಅಪರೂಪಕ್ಕೆ ಬಂದಿದ್ದಾಳೆ. ಹ್ಞೂ ಸರಿ ಕಣ್ರಪ್ಪ, ಆಯ್ತು ಹೋಗ್ರಿ. ಆ ಅಲ್ಕಣೆ ಅಮ್ಮಣ್ಣಿ, ಈ ಬಿಸಿಲಲ್ಲೇ ನಮ್ಮ ಬರಕ್ ಹೋಗೋದು, ಸಾಯಂಕಾಲದ ಕಡೆಯಿಂದ ಒಂದಿಟ್ಟು ಬಂದಿದ್ರೆ ಆಗ್ತಿರ್ಲಿಲ್ವಾ? ಆ
ಏನು ಆಗಲ್ ಕಣಿ ಹೇಳ್ರಿ ಗೌಡ್ರೆ. ಓ ನಾನು ಡೈಲಿ ಬರ್ತೀನ ನಿಮ್ಮಂಗೆ, ಆ ಅಪರೂಪಕ್ಕೆ ಒಂದ್ ದಿವಸ ಬರ್ತಿದೀನಿ. ನನಗೂ ಊರೆಲ್ಲ ನೋಡಂಗಾಗಿತ್ತು, ತೋಟ ಎಲ್ಲ ನೋಡಂಗಾಗಿತ್ತು, ಹಂಗೆ ಅಡ್ಡಾಡ್ಕೊಂಡು ಅಪ್ಪನ ಜೊತೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಗೌಡ್ರೆ. ಹ್ಞೂ ಬರ್ರಿ, ತೋಟದ ಹತ್ರ ಬರ್ತೀರಾ ನೀವು?
ಇಲ್ ಕಣಮ್ಮ, ಇವಾಗಿನ್ನು ತೋಟ ತಾವಳಿಂದಾನೆ ಬರ್ತಿದ್ದೀನಿ. ನನ್ಗೂ ಒಂದ್ರಿಟು ಶುಗರ್ ಐತ್ ಕಣಮ್ಮ, ಹ್ಞೂ ಭಾಳ ಹೊಟ್ಟೆ ಹಸ್ದ್ಬಿಡುತ್ತೆ. ಈಗ ನೋಡಿ, ಇವಾಗ ಮಧ್ಯಾಹ್ನದ ಹೊತ್ತು ಇವಾಗ ಕರೆಕ್ಟಾಗಿ ಈಗ ಟೈಮ್ ಸರಿ ಕರೆಕ್ಟಾಗಿ ಊಟ ಮಾಡಿಲ್ಲ ಅಂದ್ರೆ ಅಲ್ಲಿ ನನಗೂ ಸುಸ್ತು ಸೋಲು. ಅದಕ್ಕೋಸ್ಕರ ಬೇಗ ರಪ್ಪನ್ ಹೋಗ್ಬಿಟ್ಟು ಹೋದ್ರಿಟು ಊಟ ಮಾಡ್ತೀನಿ ಕಣೆ ಅಮ್ಮಣ್ಣಿ. ಹ್ಞೂ ಹೋಗ್ತಿದ್ದೀನಿ ಮಂತಾವ.
ಹ್ಞೂ ಸರಿ ಗೌಡ್ರೆ, ಆಯ್ತು ಹೋಗ್ ಬರ್ರಿ. ಹ್ಞೂ ಅಪ್ಪ, ತೋಟ ಮಾತ್ರ ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದ್ಯಾ ಕಣಪ್ಪ. ಆ ನೋಡೋದಕ್ಕೆ ಎರಡು ಕಣ್ ಸಾಲದು ಕಣಪ್ಪ, ಅಷ್ಟು ಚೆನ್ನಾಗೈತೆ. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ಯಾ ಅಂದ್ರೆ, ಹ್ಮ್ ತೋಟ ಸಸಿಗಳು ನೋಡು, ತೆಂಗಿನ ಸಸಿಗಳು, ತೆಂಗಿನ ಮರಗಳು ನೋಡು, ಆ ಫಸ್ಲು ಎಷ್ಟು ಚೆನ್ನಾಗಿ ಬಂದಿದಾವಪ್ಪ. ನಾನು ಮದುವೆ ಆಗೋಕ್ಕಿಂತ ಮುಂಚೆ ಇವೆಲ್ಲ ಚಿಕ್ಕ ಚಿಕ್ಕ ಮರಗಳು ಕಣಪ್ಪ ಅಲ್ವಾ? ಇವಾಗ ನೋಡಪ್ಪ ಅಲ್ಲೇ ಫಸ್ಲು ಬಂದಿದಾವೆ. ಹ್ಮ್ ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದ್ಯಾ ಕಣಪ್ಪ ನೀನಂತೂ. ಅದಕ್ಕೆ ಅನ್ನೋ ಮಾತೆತ್ತಿರ ತೋಟ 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 ಅಂತಿರ್ತೀಯ. ಹ್ಮ್
ಹ್ಞೂ ಕಣಮ್ಮ, ಏನ್ ಮಾಡ್ತೀಯಾ? ಆ ಏನ್ ಮಾಡ್ತೀಯ ಹೇಳು. ಕಷ್ಟಪಟ್ಬಿಟ್ಟು ಮೊದ್ಲಿಂದ ನಾನು ಚಿಕ್ಕ ಮಕ್ಳು ಚಿಕ್ಕ ಮಕ್ಳು ಸಾಕಂಗ್ ಸಾಕಿದೀನಿ ಕಣಮ್ಮ. ಈ ಸಸಿಗಳಿಗೆಲ್ಲ ನೋಡ್ಕೊಂಡಿರೋದು ನಾನು ಅಲ್ವಾ? ನೀನ್ ನೋಡ್ದಂಗೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಂತ ಗೊತ್ತಲ್ವಾ? ನಿಮ್ಮ ಅಣ್ಣಂದ್ರುಗಳಿಗೆ ನಿಮ್ಗೆಲ್ಲ ಓದ್ಸೋದಕ್ಕೆ, ಆ ಅದ್ರ ಜೊತೆ ತೋಟ ಎಲ್ಲ ತೆಂಗಿನ ಸಸಿಗಳೆಲ್ಲ ಹಾಕೋದಕ್ಕೆ ಆ ಟೈಮಲ್ಲಿ ನಾನು ಎಷ್ಟು ಕಷ್ಟಪಟ್ಟಿದ್ದೀನಂತ ನಿನ್ಗೂ ಚೆನ್ನಾಗಿ ಗೊತ್ತೈತೆ. ಆವಾಗ್ಲೇನೆ ಅಷ್ಟು ಕಷ್ಟಪಟ್ಟು ನಾನು ಬೆಳೆಸಿರೋದು. ಇವಾಗ ನಾನು ತೋಟ ನೋಡ್ಕೊಂಡಲ್ಲಿ ಇರಕ್ಕಾಗುತ್ತೇನಮ್ಮ, ನೀನೇ ಹೇಳು.
ಅಗಳಪ್ಪ, ಅಣ್ಣ ಬಂದ. ಅಣ್ಣ ಇಲ್ಲೇ ತೋಟದ ಹತ್ರನೇ ಇದ್ದ ಅನ್ನು.
ಹ್ಞೂ ಕಣಮ್ಮ, ಅವ್ನು ತೋಟದ ಹತ್ರ ಆವಾಗ್ಲೇನೆ ಬಂದ. ಹ್ಞೂ ನಾನು ಇನ್ನೇನು ಬೇಡ ಕಣಪ್ಪ, ನೀನು ಅಲ್ಲಿ ತೋಟದ ಹತ್ರ ಏನು ಬರೋದು, ಇನ್ನೇ ನಾನೇ ಹಸ್ಗಳೆಲ್ಲ ನೋಡ್ಕೊಂಡು ಒಂದಿಟ್ಟು ನೀರೆಲ್ಲ ಬಿಟ್ಟು ಬರ್ತೀನಿ, ನೀನು ಅಲ್ಲೇ ಅಮ್ಮನಿ ಹತ್ರ ನೀರಪ್ಪ ಅಂತ ಹೇಳಿ ಅವನು ಬಂದ. ನೀನ್ ನೋಡಿದ್ರೆ ನೀನು ತೋಟದ ಹತ್ರ ಹೋಗೋಣ ಬಾರಪ್ಪ, ತೋಟ ಎಲ್ಲ ನೋಡ್ಕೊಂಬರಂಗ ಆಗೈತೆ, ತೋಟ ಎಲ್ಲ ನೋಡ್ಕೊಂಬರೋಣ ಅಂತ ಹೇಳ್ದಲ್ಲ, ಅದಕ್ಕೆ ಅತ್ಲಾಗಿ ಕರ್ಕೊಂಬಂದೆ ನೋಡು. ಹ್ಞೂ ನಾವಿಬ್ರು ಮಾತಾಡ್ತಿದ್ದಿದ್ ನೋಡಿ ಅವ್ನು ಬರ್ತಿದ್ದಾನೆ ಈ ಕಡೆ. ಆಗ ಇದ್ಯಾಕಪ್ಪ ಅಮ್ಮಣ್ಣಿ, ಗೀತಮ್ಮ, ಇದ್ಯಾಕಮ್ಮ ತೋಟದ ಹತ್ರ ಬಂದಿದ್ಯಾ? ಯಾಕಪ್ಪ ಅಮ್ಮಣ್ಣಿಗೆ ತೋಟದ ಹತ್ರ ಕರ್ಕೊಂಬಂದಿದ್ಯಾ? ಯಾಕೆ ಏನಾಯ್ತು ಅಮ್ಮಯ್ಯ? ಯಾಕೆ ತಾಯಿ ತೋಟದ ಹತ್ರ ಬಂದಿದ್ಯಾ ನೀನು?
<laughs> ಅಣ್ಣ ಏನಿಲ್ಲ ಕಣ, ಹ್ಮ್ ತೋಟ ಎಲ್ಲ ನೋಡಂಗಾಯ್ತು, ಊರೆಲ್ಲ ನೋಡಂಗಾಯ್ತು. ಅದಕ್ಕೆ ನಾನು ಅಪ್ಪಯ್ಯ ಇಬ್ಬರ ಆಳುನು ಅಲ್ಲೇ ಊರು ಊರ್ ತಾವಿಂದ ಮಂತಾವ್ಲಿಂದನು ನಡ್ಕೊಂಡು ನಿಧಾನಕ್ಕೆ ಅಡ್ಡಾಡ್ಕೊಂಡು ಮಾತಾಡ್ಕೊಂಡು ಬಂದು ಎಲ್ಲ ತೋಟ ಹೊಲ ಗದ್ದೆ ಎಲ್ಲ ನೋಡ್ಕೊಂಡು ಹ್ಞೂ ಹ್ಮ್ ಅಷ್ಟರಲ್ಲಿ ನೀನ್ ಇಲ್ಲಿ ಸಿಕ್ತೆ ನೋಡು.
ಅಲ್ಲ ಕಣಮ್ಮ, ಬರೋದ್ ಬಂದಿದ್ಯಾ ಒಂದ್ ಮಾತು ಹೇಳಿದ್ರೆ ನಾನೇ ಬಂದು ಹೊತ್ಲಾಗಿ ಬೈಕಲ್ಲಿ ಕರ್ಕೊಂಡ್ ಬರ್ತಿರಲ್ವಾ ನಿನ್ಗೂ ಅಪ್ಪ ಹೆಂಗು? ಅಲ್ಲ ಈ ಬಿಸ್ಲಲ್ಲಿ ಅಲ್ಲಿಂದ ನಡ್ಕೊಂಡ್ ಬಂದಿದ್ದೀರಲ್ಲ, ಎಷ್ಟು ಸುಸ್ತಾಗ್ಬೇಡ, ನಿನ್ಗೂ ರೂಢಿ ಇರಲ್ಲ ಏನಿಲ್ಲ. ಆ
ಇರ್ಲಿ ಬಿಡೋಣ, ನಾನು ತೋಟ ಹೊಲ ಗದ್ದೆ ಊರಲ್ಲೆಲ್ಲ ಎಲ್ಲಾರ್ಗು ಮಾತಾಡ್ಸಿ ಬಹಳ ದಿವಸ ಆಯ್ತಲ್ಲ, ನಾನು ಅಪ್ಪಯ್ಯ ಹಂಗೆ ಮಾತಾಡ್ಕೊಂಡು ನಿಧಾನಕ್ಕೆ ಹಂಗೆ ಬಂದು ಹ್ಞೂ ನಡ್ಕೊಂಡು ಏ ಬಂದಿದ್ದೆ ಗೊತ್ತಾಗ್ಲಿಲ್ಲ ನನಗೆ. ಆ ತೋಟ ಮಾತ್ರ ಬಹಳ ಚೆನ್ನಾಗಿ ಮೇಂಟೈನ್ ಮಾಡೈತಲ್ವ ಅಪ್ಪಯ್ಯ, ಬಹಳ ಚೆನ್ನಾಗೈತೆ.
ಹ್ಞೂ ಕಣಮ್ಮ, ಹ್ಮ್ ಅಪ್ಪಯ್ಯ ಚೆನ್ನಾಗಿ ನೋಡ್ಕೊಳುತ್ತೆ ತೋಟದ ಬಗ್ಗೆ ಯಾರು ಮಾತಾಡಂಗಿಲ್ಲ ಕಣ್ ಹೇಳು. ಯಾರಾದ್ರೂ ತೋಟ ನೋಡಕ್ ಬಂದ್ರೆ ಏನ್ ಹೇಳ್ತಾರೆ ಗೊತ್ತಾ ರಂಗಜ್ಜ, ತೋಟ ಮಾತ್ರ ಅದ್ ಹೆಂಗ್ ಇದ್ ಮಾಡಿದೆ ಅಂದ್ರೆ, ಮೇಂಟೈನ್ ಮಾಡಿದೆ ಅಂದ್ರೆ ಅದ್ರ ಬಗ್ಗೆ ಯಾರು ಮಾತಾಡಲ್ಲ ಮಾತಾಡಂಗಿಲ್ಲ, ಹಂಗೆ ಹೇಳ್ತಾ ಹೋಗ್ತಾರೆ. ಮತ್ತೆ ಇನ್ನೊಂದೇನಂದ್ರೆ ಅಪ್ಪಯ್ಯ ತೋಟ ಇವೆಲ್ಲಾನು ಗೊಬ್ಬರ ಹಾಕ್ಸೋದು, ಗುಡಿ ಮಾಡಿಸಿ ಎಲ್ಲ ತೋಟ ಎಲ್ಲ ನೋಡ್ಕೊಂತಾರಲ್ಲಮ್ಮ, ನೀರ್ ಬಿಡೋದು ಎಲ್ಲ ಮಾಡ್ತಾರ ನೋಡು. ಆ ಹಂಗೆ ಅಪ್ಪಯ್ಯ ನೋಡ್ಬಿಟ್ಟು ಅವ್ರು ಇವ್ರು ನೋಡಿ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಅಪ್ಪಯ್ಯನ ಹತ್ರ ಅರ್ಧ ಬಂದು ನಮ್ಮೂರವರೆಲ್ಲ ಕೇಳ್ಕೊಂಡು ಹೋಗ್ತಾರೆ, ಹ್ಮ್ ಹೆಂಗ್ ಮೇಂಟೈನ್ ಮಾಡ್ತಿದ್ಯಾ, ನೀರ್ ಹೆಂಗ್ ಬಿಡ್ತೀಯಾ, ಗೊಬ್ಬರ ಯಾವ್ದು ಹಾಕ್ತೀಯಾ, ಗೊಬ್ಬರಗಳು ಹೆಂಗ್ ಹಾಕ್ತೀಯಾ, ಉಕ್ಕೆ ಯಾವ ಯಾವಾಗ ಓಡಿಸ್ತೀಯಾ ಎಲ್ಲ ಕೇಳ್ಕೊಂಡು ಹೋಗ್ತಾರೆ ಅಪ್ಪಯ್ಯನ ಹತ್ರ. ಹ್ಞೂ ನಾನಿನ್ನೇನು ಜಾಸ್ತಿ ಏನ್ ತೋಟ ಗೀಟ ಅಷ್ಟೇನ್ ಇದ್ ಮಾಡಲ್ಲ ಕಣಮ್ಮ. ಅದೇ ಆ ಅಪ್ಪ ಏನಾದ್ರು ತೋಟದ ಹತ್ರ ಬಂದಿದ್ರೆ ಹಸ್ಗಳು ಏನಾದ್ರು ಬಿಟ್ಕೊಂಡ್ ಇಟ್ಕೊಂಡ್ ಬಾರಪ್ಪ ಬಂದ್ರಿಟ್ಟು ಕೆಲಸ ಐತೆ ಅಂತ ಹೇಳಿದ್ರೆ ಮಾತ್ರ ಬರ್ತೀನಿ. ಇನ್ನ ನೀರ್ ಬಿಡೋದಕ್ಕೆ ಅದೇ ಅಪ್ಪಯ್ಯ ಏನಾದ್ರು ಹುಷಾರೇನಾದ್ರು ತಪ್ಪಿದ್ರೆ ನೀರ್ ಗೀರ್ ಬಿಡೋದಕ್ಕೆ ತೋಟದ ಕಡೆ ಬರ್ತೀನಿ. ಅದ್ ಬಿಟ್ರೆ ಇನ್ನೇನ್ ಮಾಮೂಲಿ ಜಾಸ್ತಿ ಅಪ್ಪಯ್ಯನ ಕಣಮ್ಮ ನೋಡ್ಕೊಂತಿರೋದು. ಹ್ಞೂ ಹೆಂಗ ಸದ್ಯ ಅಪ್ಪಯ್ಯ ಎಲ್ಲ ನೋಡ್ಕೊಂತೈತಂತ ನನಗೆ ಬೇರೆ ಕಡೆ ಟ್ಯಾಕ್ಟ್ರಿ ತಗೊಂಡು ಉಕ್ಕೆ ಹೊಡೆಯಕ್ಕೆ ಅಲ್ಲಿ ಇಲ್ಲಿ ಹೋಗೋದಕ್ಕೆ ಸರಿ ಆಗ್ಬಿಟ್ಟೈತೆ. ಇಲ್ಲ ಅಂದಿದ್ರೆ ಬಲು ಹಿಂಸೆ ಆಗೋಗ್ಬಿಡೋದು. ಅಪ್ಪ ಲೇ ಕುಮಾರಣ್ಣ, ಅಮ್ಮಣ್ಣಿ ಅಪ್ರೂಪಕ್ಕೆ ಬಂದಿದ್ದಾಳೆ, ಒಡಗು ಆ ಚೆನ್ನಾಗಿರೋದು ಆ ಮರದಲ್ಲಿ ಒಳ್ಳೆ ರುಚಿಯಾಗಿರೋದು ಎಳ್ನೀರು ಕುಯ್ಕಂಬ, ಎಳ್ನೀರಾರ ಕೊಚ್ಕೊಡೋಣ ಕುಡಿಲಿ, ಅಪರೂಪಕ್ಕೆ ಬಂದಿದ್ದಾಳೆ ಅಮ್ಮಣ್ಣಿ. ಹ್ಞೂ ಕಣಪ್ಪ, ನಾನು ನೋಡ್ ಮರ್ತೇ ಬಿಟ್ಟೆ ನಾನು. ಹ್ಮ್ ಇಲ್ಲೇ ಇರ್ರಿ, ಹೋಗಿ ಹಿಂಗ್ರ ಅಪ್ಪನೋಗಿ ಹಿಂಗ್ರ ಅಪ್ಪನ ಬರ್ತೀನಿ, ಚೆನ್ನಾಗಿರೋದು ಒಂದ್ ಎರಡ್ ಮೂರ್ ಎಳ್ನೀರು ಕುಯ್ಕೊಂಡ್ ಬರ್ತೀನಿ.
ಅಮ್ಮಣ್ಣಿ ಗೀತಮ್ಮ, ನಿನಗೆ ಇನ್ನೊಂದು ವಿಷಯ ಹೇಳೋದು ಮರ್ತು ಬಿಟ್ಟಿದ್ದೆ. ಅಲ್ಕಣೆ ಅಮ್ಮಣ್ಣಿ, ನಿಮ್ಮಣ್ಣ ಇದಾನಲ್ಲ ರಮೇಶಪ್ಪ, ಅವ್ನಿಗೊಂದ್ ರೇಟು ಫೋನ್ ಮಾಡ್ಬಿಟ್ಟು ಹೇಳು ಒಂದ್ ರೇಟು, ಅಪ್ಪಯ್ಯ ಹೇಳ್ತಿತ್ತಂತಾನೆ ಹೇಳು, ಅದಕ್ಕೇನಂತೆ. ಅಲ್ಕಣಮ್ಮ, ಆ ಅವನು ಮನೆಗೆ ಬಂದ್ರು ಒಂದ್ ರೇಟು ಕಷ್ಟ ಸುಖ ನೋಡೋಣ, ತೋಟ ನೋಡೋಣ, ಹೊಲ ನೋಡೋಣ, ಗದ್ದೆ ನೋಡೋಣ, ಮನೆ ಕಡೆ ಕಷ್ಟ ಸುಖ ಅಪ್ಪಯ್ಯ ಅಮ್ಮಯ್ಯಿಂದ ಆರೋಗ್ಯದ ಕಡೆ ಗಮನ ಕೊಟ್ಟು ನೋಡೋಣ. ಏನು ಬೇಡ ಕಣಮ್ಮ, ಬರೋದು ಬರ್ತಾನೆ, ಅದರಲ್ಲೂ ವರ್ಷಕ್ಕೆ ಎರಡು ಮೂರು ದಿವಸ ಬರ್ತಾನೆ ನೋಡಮ್ಮ. ಯುಗಾದಿ ಹಬ್ಬಕ್ಕೋ ದೀಪಾವಳಿ ಹಬ್ಬಕ್ಕೋ ಜಾತ್ರೆಗೋ ಯಾವಾಗಲೂ ಒಂದ್ಸಲಿ ಬರ್ತಾನೆ. ಬಂದು ಬಂದ್ರು ಹಂಗಲ್ಲ, ಅರ್ಜೆಂಟು. ಓ ಇವಾಗ ಬಂದ್ರೆ ನಾಳೆ ಬೆಳಿಗ್ಗೆ ಎಲ್ಲ ಎದ್ದಡ್ಕೆಲ್ಲ ಹೋಯ್ತಿರ್ಬೇಕು ಅವನು, ಆಫೀಸು ಡ್ಯೂಟಿ ನನಗೆ ಕೆಲಸ ಐತೆ ಅಂತ ಹೊಲ್ಟ್ ಬಿಡ್ತಾನಮ್ಮಣಿ. ಹ್ಞೂ ನಾನು ಹೇಳಿ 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 ನನಗೂ ಸಾಕಾಗಿ ಹೋಗ್ಬಿಟ್ಟೈತೆ ಅತ್ಲಾಗಿ. ನೆಂಟ್ರು ನೆಂಟ್ರು ಬಂದು ಬ ನೆಂಟ್ರು ಒಂದೆರಡು ದಿವಸ ಉಳ್ಕೊಂಡಾರ ಹೋಗ್ತಾರಮ್ಮ. ಹ್ಞೂ ನೆಂಟ್ರು ಬಂದಂಗೆ ಬಂದು ಹಂಗೆ ಹೊಲ್ಟ್ ಬಿಡ್ತಾನೆ. ಆ ಪಾಪ ಆ ಹುಡುಗಿ ಇದ್ದಾಳಲ್ಲ ಅವಳು, ಆ ನಮ್ಮ ರಮೇಶಪ್ಪನ ಹೆಂಗಸರು ಬಹಳ ಒಳ್ಳೆಯವಳು ಪಾಪ ಆ ಹುಡುಗಿನು. ಹ್ಞೂ ಬ್ಯಾ ಅಮ್ಮಣಿ ಹೇಳ್ಕಣಂಗಿಲ್ಲ ಪಾಪ ಅವಳಿಗೆ, ಪಾಪ ಬಹಳ ಒಳ್ಳೆಯವಳು. ಯಾಕಂತೀಯ, ಇಲ್ಲಿ ಬಂದ್ರೆ ಆ ಕಡೆ ಹೋಗೋದಕ್ಕೆ ಮನ್ಸು ಮಾಡಲ್ ಕಣೆ ಅಮ್ಮಣ್ಣಿ, ಡ್ಯೂಟಿಗೋ ಅಲ್ಲಿ ಆಫೀಸ್ಗೋ ಎಲ್ಲೂ ಹೋಗೋದಕ್ಕೂ ಬೆಂಗಳೂರಿಗೆ ಹೋಗೋದಕ್ಕೆ ಮನ್ಸು ಮಾಡಲ್ಲ. ಈ ನನ್ನ ಮಗ ಇದ್ದಾನಲ್ಲ ಇವನ್ ರಮೇಶಪ್ಪ, ಇವನ್ ಹಿಂಸೆ ಮಾಡಿ ಮಾಡಿ ಕರ್ಕೊಂಡು ಹೋಗ್ತಾನೆ. ಡ್ಯೂಟಿಗೆ ಹೋಗ್ತಾ ಇತ್ತು, ನನಗೆ ಪುರ್ಸತ್ತಿಲ್ಲ ಬಾ, ಬೇಕಾದ್ರೆ ಮುಂದಿನ ಸಲ ಕರ್ಕೊಂಡ್ ಬಂದಾಗ ಬಂದಾಗ ಬೇಕಾದ್ರೆ ಒಂದ್ ವಾರ ಉಳ್ಕೊಂಡು ಹೋಗೋಣಂತೆ ಅಂತ ಹೇಳಿ ಹೇಳಿ ಆ ಹುಡುಗಿಗೆ ಕರ್ಕೊಂಡು ಹೋಗ್ತಾನೆ. ಪಾಪ ಆ ಹುಡುಗಿ ಬೇಜಾರ್ ಮಾಡ್ಕೊಂಡು ಹೋಗ್ತಾಳೆ. ಇಲ್ಲಿ ಊರಿಗೆ ಬಂದ್ಬಿಟ್ರೆ ಅವಳು ಹೋಗೋದಕ್ಕೆ ಮನ್ಸು ಬರಲ್ಲ ಆ ಹುಡುಗಿಗೆ. ಇಲ್ಲಿ ಅಮ್ಮಣ್ಣಿ ಸರೋಜಮ್ಮನ ಹತ್ರ ನಿಮ್ಮ ಅತ್ತೆ ಹತ್ರ ಎಲ್ಲ ಉಳ್ಕೊಂಡು ಮಾತಾಡ್ಕೊಂಡು ಚೆನ್ನಾಗಿರ್ತಾಳೆ ನೋಡು ಪಾಪ ಸುನಿಲನ್ ಜೊತೆ ಎಲ್ಲ. ಹಂಗಾಗಿ ಆ ಹುಡುಗಿ ಹೋಗೋದೇ ಇಲ್ಲ ನೋಡಮ್ಮ. ನೀನಾದ್ರೂ ಒಂದ್ ರೇಟು ಹೇಳು ಪಾಪ. ಇವನು ನಮ್ಮ ಇವನು ಕುಮಾರಣ್ಣ ಇದಾನಲ್ಲ ಹಿರಿಯವನು, ಸರೋಜಮ್ಮ, ಇವ್ರಿಬ್ರ ಬಗ್ಗೆ ಹೇಳಂಗಿಲ್ಲಮ್ಮ ಅವ್ರ ಮುಂದೆ, ಪಾಪ ದೇವ್ರಂತಾರು. ಹ್ಞೂ ನನ್ಗೂ ನಿಮ್ಮ ಅಮ್ಮಂಗೂ ಮಕ್ಳು ಮಕ್ಳು ನೋಡ್ಕೊಂಡಂಗ್ ನೋಡ್ಕೊಳ್ತಾರೆ, ಅಷ್ಟು ಚೆನ್ನಾಗಿ ಆರೈಕೆ ಮಾಡ್ತಾರಮ್ಮಣಿ, ಹೇಳ್ಬಾರ್ದು ಅವ್ರ ಬಗ್ಗೆ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಗೊತ್ತಾ? ಹ್ಞೂ
ಅಪ್ಪೋ, ನಾನು ಅಣ್ಣಂಗ್ ಫೋನ್ ಮಾಡ್ದಾಗೆಲ್ಲ ಹೇಳ್ತಿರ್ತೀನಿ ಕಣಪ್ಪ, ಬರೀ ಕೆಲ್ಸ ಅಂತ ಹೋಗ್ತಿರ್ತೀಯಲ್ಲ, ಒಂದಿಟ್ಟು ಊರ್ ಕಡೆನೂ ಹೋಗೋಣ, ಊರ್ ಕಡೆ ಹೋಗ್ಬಿಟ್ಟು ಅಪ್ಪಯ್ಯ ಅಮ್ಮಯ್ಯನ ಆರೋಗ್ಯ ಇರ್ಲಿ, ಅವ್ರ ಅಣ್ಣಂದ ನೋಡ್ಕೊಂತಾನೆ ಕುಮಾರಣ್ಣ, ನೀನೊಂದು ಹೋಗಿ ಒಂದ್ ಸ್ವಲ್ಪ ಒಂದ್ ಎರಡ್ ದಿವಸ ಉಳ್ಕೊಂಡ್ ಬಾ, ಮಾತಾಡ್ಸ್ಕೊಂಡ್ ಬಾ, ಅವ್ರಿಗೂ ಖುಷಿ ಆಗುತ್ತೆ. ಅಮ್ಮಯ್ಯ ಫೋನ್ ಮಾಡಿದ್ರು ಯಾವಾಗ ಫೋನ್ ಮಾಡಿದ್ರು ಹಂಗೆ ಹೇಳ್ತಿರ್ತಾರೆ ಕಣ ಅಣ್ಣ, ಹೋಗ್ಬಾರು ಅಂತ ಹೇಳ್ತೀನಿ. ಹ್ಞೂ ಹೋಗ್ತೀನಿ ಕಣಮ್ಮ, ಹೋಗ್ತೀನಿ, ನೀವು ಬರ್ರಿ ನಾನು ಬರ್ತೀನಿ, ನನಗೂ ಕೆಲ್ಸಗಳಿದಾವೆ, ಏನ್ ಮಾಡ್ತೀಯಾ, ನಿಮ್ಮ ಅತ್ತಿಗೆಗ್ ಬಿಟ್ಟು ಬರ್ತೀನಿ ಬೇಕಾದ್ರೆ ಊರಲ್ಲಿ ಅಂತ ಹೇಳ್ತಾನೆ. ಈ ಕಡೆ ಬರಂಗೆ ಇಲ್ಲ ಏನಿಲ್ಲ, ಏನ್ ಮಾಡ್ತೀಯ ಹೇಳು. ಅಲ್ಲ ಕಣಪ್ಪ, ಅಲ್ಲೇ ನನ್ಗೂನು ನಮ್ದು ಅವ್ರದ್ದು ದೂರ ಏನ್ ಜಾಸ್ತಿ ಆಗಲ್ಲ ಕಣಪ್ಪ, ಒಂದೊಂದು ಐವತ್ತೈದು ಕಿಲೋಮೀಟರ್ ಆಗುತ್ತಷ್ಟೇ. ಎಷ್ಟು ದಿವಸ ಕರೆದಿದ್ದೀನಿ ಗೊತ್ತಾ? ಯಾವಾಗ್ಲೂ ಒಂದ್ ಎರಡ್ ಮೂರ್ ಸಲ ಬಂದಿದ್ರು ಅಷ್ಟೇ. ಪಾಪ ಅತ್ತಿಗೆಗೆ ಬರೋದಕ್ಕೆ ಇಷ್ಟ, ಇವನ ಅಣ್ಣ ಡ್ಯೂಟಿ ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು ಹೋಗ್ಬೇಕು ಅಂತ ಅರ್ಜೆಂಟ್ ಮಾಡ್ತಾನೆ ಇರ್ತಾನತ್ಲಾಗಿ. ಹ್ಮ್ ಅಲ್ಲೇ ಬರಲ್ಲ ಕಣಪ್ಪ, ಎಷ್ಟು ಸಲ ಕರೆದ್ರು ಏನಾರ ಫಂಕ್ಷನ್ ಇದ್ದಾಗ ಬರ್ರಿ ಬರ್ರಿ ಅಂತ ಕರೆದ್ರು ಬರಲ್ಲ. ಹ್ಮ್ ಮೊನ್ನೆ ಪಾಪನ ಬರ್ತಡೇ ಆಯ್ತು, ಬರ್ತಡೇ ಬರ್ರಿ ಅಣ್ಣ ಬರ್ತಡೇ ಸೆಲೆಬ್ರೇಷನ್ ಅಂತ ಕರೆದ್ರು ಬರ್ಲಿಲ್ಲ. ಬರ್ತೀನಿ ಕಣಮ್ಮ ಅಂತ ಹೇಳಿ ಆಮೇಲಿಂದ ಅಮ್ಮ ಪುರ್ಸತ್ತಿಲ್ಲ ಕಣಮ್ಮ, ಡ್ಯೂಟಿಯಿಂದ ಬರೋದ್ ಲೇಟ್ ಆಯ್ತು, ನೀವೇ ಸೆಲೆಬ್ರೇಷನ್ ಮಾಡ್ಕೊಳ್ಳಿ, ಮುಂದಿನ ಸಲ ಬರ್ತೀನಿ ಅಂತ ಹೇಳ್ಬಿಟ್ಟ. ಏನ್ ಮಾಡೋಣ ಹೇಳು?
ಅಮ್ಮಣ್ಣಿ ತಗೊಳಮ್ಮ ಎಳ್ನೀರು ಕುಡಿ. ಹ್ಞೂ ಒಳ್ಳೆ ತಂಪಾಗಿ ಚೆನ್ನಾಗೈತೆ, ತಗ ಬೇಗ ಬೇಗ ಕುಡಿ. ಇನ್ನೊಂದು ಕೊಚ್ಚ ಕೊಡ್ತೀನಿ, ಬೇಗ ಕುಡಿ ಇದನ್ನ.
ಅಣ್ಣ ಸಾಕಣ, ಒಂದೇ ಒಂದ್ ಕುಡಿತೀನಿ ಸುಮ್ಕಿರು, ಹೊಟ್ಟೆ ತುಂಬಂಗ್ ಆಗ್ಬಿಡುತ್ತೆ. ಹ್ಮ್, ಜಾಸ್ತಿ ಬೇಡ ಕಣ ಸುಮ್ಕಿರು.
ಏ ಇದೇನಮ್ಮಣಿ ಹಿಂಗೆ ಹೇಳ್ತೀಯ, ಸುಮ್ಮ ಕುಡಿಯಮ್ಮ. ಅಪ್ರೂಪಕ್ಕೆ ಬಂದಿದ್ಯಾ ನೀನು ಎಳ್ನೀರು ಕುಡಿತೀನಂತ, ತೋಟ ಎಲ್ಲ ನೋಡ್ಕೊಂಡು ಹೋಗ್ಬೇಕಂತ ಕುಡಿ. ಓಹೋ ಏನ್ ದಿನಾಲು ಏನ್ ಕುಡಿಯಲ್ಲ, ಅಪ್ರೂಪಕ್ಕೆ ಒಂದೇ ಒಂದು ಕುಡಿತಾಳಂತೆ. ಇನ್ನೊಂದು ಕುಡಿಯಮ್ಮ, ಕೊಚ್ಚ ಕೊಡ್ತೀನಿ, ಏನು ಆಗಲ್ಲ. ಹ್ಞೂ ಬಾಬಾ ಬಂದಿದ್ರೆ ಸರಿ ಆಗ್ಬಿಡೋದು. ಕಾರ್ನಲ್ಲಿ ಹೆಂಗ ಒಂದು ಗೊನೆನ ಕುಯ್ದು ಕೊಟ್ಟು ಕಳಿಸ್ತಿದ್ದೆ ದಿನಾಲೂ. ಅಲ್ಲೇ ಬೆಂಗಳೂರಲ್ಲೇ ಹೋಗಿ ಹೆಂಗ ದಿನಾಲು ಒಂದೊಂದು ಒಂದೊಂದು ಕುಡಿತಿದ್ರಿ ಹೆಂಗ. ಏನ್ ಮಾಡ್ತೀಯಾ ಪಾಪ, ನೀನು ಟ್ರೈನಿಗೆ ಬಂದಿದ್ದೀಯ, ಆಗಲ್ಲ ಬಿಡು, ಮುಂದಿನ ಸಲ ಕೊಟ್ಟು ಕಳಿಸ್ತೀನಿ. ಇವಾಗ ಕುಡಿಯಮ್ಮ ಇವಾಗ. ಅಪ್ಪ ನಿನ್ಗೊಂದು ಕೊಚ್ಚ ಕೊಡೋದೇನಪ್ಪ, ನೀನೊಂದು ಕುಡಿತೀಯ ಎಳ್ನೀರ್ನ? ಏ ಬೇಡ ಕಣ್ಲ ಪಾಪ, ನಾನು ಇವಾಗಿನ್ನು ಮಂತವ್ ಬರ್ಬೇಕಾದ್ರೆ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ ಬಂದೆ. ಏ ಬೇಡ ನನಗೀಗ, ಹೊಟ್ಟೆ ಹಸ್ತಿಲ್ಲ ಏನಿಲ್ಲ, ಹೊಟ್ಟೆ ತುಂಬೈತೆ, ಇವಾಗ ಕುಡಿಯಕ್ಕಾಗಲ್ಲ ಕಣ್, ಬೇಡ. ಮಂತವ ಬೇಕಾದ್ರೆ ಒಂದ್ ಎರಡ್ ಮೂರ್ ತಗ, ಆ, ನಿಮ್ಮಮ್ಮ ಅಮ್ಮಣ್ಣಿ ಸರೋಜಮ್ಮ ಎಲ್ಲಾರು ಕುಡಿತಾರೆ ಪಾಪ ಅವರೆಲ್ಲ. ಇಲ್ಲಿ ಕಣ್ ಕುಡಿಯಪ್ಪ ಒಂದೇ ಒಂದ್ ಎಳ್ನೀರ್ನ. ಬೇಡ ಕಣ್ ಸುಮ್ಕಿರ್ಲ ಪಾಪ, ಸಾಕು. ಹ್ಮ್ ನನಗೇನು ಜಾಸ್ತಿ ಏನ್ ಬೇಡ, ಸುಮ್ಕಿರು, ನಾನು ಕುಡಿಯಲ್ಲ. ಹ್ಮ್ ನಿನ್ನೆ ಇನ್ನು ಕುಡ್ಕೊಂಡು ಹೋಗಿದ್ದೆ ಎಳ್ನೀರ್ನ, ನಾನು ಕುಡಿತಾನೆ ಇರ್ತೀನಿ. ಅಮ್ಮಣ್ಣಿ ಕುಡಿತಾಳೆ ಕೊಡು ಇನ್ನೊಂದು. ಅಲ್ಲ ಕಂಡ್ಲ ಪಾಪ, ಇವನು ಶಂಕರಾಜ ಏನಾರ ಕಾಣಿಸಿರೇನ? ಕಾಣಿಸ್ತಾನೆ ಇಲ್ಲ ಶಂಕರಾಜ. ಇವತ್ತೇನ್ ಇವತ್ತು ತೋಟದ ಕಡೆ ಏನು ಬಂದಿಲ್ವಾ ಅವನಂತ? ಇಲ್ ಕಣಪ್ಪ, ಅಲ್ಲೇ ಬಂದೈತಲ್ಲಿ. ಹ್ಞೂ ಅಲ್ಲೇ ಬಂದು ಅವ್ರ ತೋಟಕ್ಕೆ ನೀರ್ ಬಿಡ್ತಿತ್ತು, ನನಗ್ ಕೂಗ್ತು. ಹ್ಞೂ ಏನ್ಲ ಪಾಪ ಇವತ್ ನೀನ್ ಬಂದಿದ್ಯಾ, ನಿಮ್ಮ ಅಪ್ಪ ಎತ್ಲಾಗ ಹೋಗೈತೋ? ಹ್ಞೂ ಯಾಕೆ ನಿಮ್ಮ ಅಪ್ಪಯ್ಯ ಬೆಳಿಗ್ಗೆ ನನಗೆ ಕಾಣಿಸ್ತಾನೆ ಇಲ್ವಲ್ಲ ಅಂತ ಕೇಳ್ತು. ನಾನು ಇಲ್ಲ ಕಣಜ್ಜ, ಅಪ್ಪಯ್ಯ ಇವತ್ತು ಅಮ್ಮಣಿ ಬಂದಾಳೆ ಗೀತಮ್ಮ ಬೆಂಗಳೂರಿಂದ, ಆ ಮಾತಾಡ್ಸ್ಕೊಂಬರಕ್ ಹೋಗಿದ್ದಾರೆ, ಅಲ್ಲೇ ಇದ್ದಾರೆ, ತೋ ಮಂತಾವ್ಲನಿ ಇದ್ದಾರೆ. ಸಾಮಾನ್ಯಕ್ಕೆ ತೋಟದ ಹತ್ರ ಇನ್ನೇನು ಬರಲ್ಲ ಇವತ್ತು, ಸಾಯಂಕಾಲ ಸಿಕ್ಕಿರೆ ಅಲ್ಲಿ ಡೈರಿ ತಾವೇನಾರು ಸಿಗ್ಬೋದು ಕಣಿ ಹೇಳ್ರಿ ಅಂತ ಹೇಳ್ದೆ. ಹ್ಞೂ ಸರಿ ಕಣಪ್ಪ ಆಯ್ತು ಹಂಗಾರೆ, ಹ್ಞೂ ಸರಿ ಸರಿ ಆಯ್ತು ಅಂತ ಹೇಳಿ ಸುಮ್ಮನಾದ್ರು. ತೋಟದ ಹತ್ರ ಇದ್ದಾರೆ, ಕರೇನೇನಪ್ಪ ಅವ್ರೊಂದು ಎಳ್ನೀರು ಕುಡಿಲಿ ಅತ್ಲಾಗಿ. ಯಾ ಅವನ್ನೆಲ್ಲ ಕುಡಿತಾನೆ ಎಳ್ನೀರು? ಹ್ಮ್ ಕರಿಯದ್ ಕರಿಯಪ್ಪ ನೋಡೋಣ, ಸಾಮಾನ್ಯಕ್ಕೆ ಬರಲ್ಲ ಅವನು. ಈಗ ತೋಟಕ್ಕೆಲ್ಲ ನೀರ್ ಬಿಡ್ತಿದ್ದಾನೆ, ಬಿಡತ್ಲಾಗ ಹೋಗ್ಲಿ ಅತ್ಲಾಗಿ. ಹ್ಞೂ ಗೋನ್ಗಾಡ್ಕೊಂಡ್ ಬರ್ತಾನೆ ಕರೆದ್ರು ನೋಡೋಣ ಒಂದು ಮಾತು, ನಾನೇ ಕೂ ಕರಿತೀನಿ ತಡಿ. ಎಲ್ಲ ಶಂಕರಾಜ, ಲೇ ಶಂಕರಾಜ ಬಾರ ಇಲ್ಲಿ, ಏನ್ ಮಾಡ್ತಿದ್ಯಾ ಬಾರೋ.
ಇದ್ಯಾಕಲ್ಲ ಹಿಂಗ್ ಕೂಕೊಂತಿದೀಯಾ ರಂಗಜ್ಜ? ಆ ಇವನ್ ಕುಮಾರಣ್ಣ ನೋಡಿರೆ ತೋಟದ ಹತ್ರ ಬರಲ್ಲ ಕಣಜ್ಜಿ, ಇವತ್ತು ಅಮ್ಮಣ್ಣಿ ಬಂದಾಳೆ, ಆ, ಮಂತಾವ್ಲ ಇರುತ್ತೆ ಅಂತ ಹೇಳ್ದ. ನೀನ್ ನೋಡಿದ್ರೆ ಅಲ್ಲೇ ತೋಟದ ಹತ್ರ ಬಂದ್ಬಿಟ್ಟಿದೀಯ ಅನ್ಕಂಡೆ ನಾನ್ ಮನ್ಸಲ್ಲಿ. ನಿನ್ಗೆ ಅಲ್ಲಿ ಸಮಾಧಾನ ಆಗುತ್ತೆ, ತೋಟದ ಹತ್ರ ಬಂದು ನೋಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಯಾವ್ದಾದ್ರು ಮೂಲೆಲಾದ್ರೂ ಬಂದ್ಬಿಡ್ತೀಯ ನೀನು ಟೈಮ್ ಮಾಡ್ಕೊಂಡು ಅಂತ ಅನ್ಕಂಡೆ, ಹಂಗೆ ಬಂದಿದ್ಯಾ ನೋಡು.
ಓ ಇಲ್ ಕಣವು, ಏ ಅಮ್ಮಣ್ಣಿ ಆ, ಗೀತಮ್ಮ ತೋಟ ಎಲ್ಲ ನೋಡ್ಬೇಕಣಪ್ಪ ಬಾರಪ್ಪ ಅಂತ ಕರೆದ್ಲು ಹಿಂಸೆ ಮಾಡಿ. ಅದಕ್ಕೆ ಮಾತಾಡ್ಕೊಂಡು ಇಬ್ರಾಳು ಬಂದು ಆ, ಬಾ ಎಳ್ನೀರ್ ಕುಡಿತಿದೀವಿ, ಎಳ್ನೀರ್ ಕುಡಿ ಬಾರ್ಲ ಶಂಕರಜ್ಜ.
ಏ ಇಲ್ ಕಣಪ್ಪ, ನಾನ್ ಎಳ್ನೀರ್ ಕುಡಿಯಲ್ಲ ಇವಾಗ. ಇವಾಗಿಂದನು ಮಂತವ ಬಿಗ್ಯಾಗ ಊಟ ಮಾಡ್ಕೊಂಡು ಮಜ್ಜಿಗೆ ಎಲ್ಲ ಚೆನ್ನಾಗ್ ಕುಡ್ಕೊಂಡ್ ಬಂದಿದ್ದೀನಿ ಹೊಟ್ಟೆ ತುಂಬಾ. ನನ್ ಕೈಲಿ ಆಗಲ್ಲ ಕಣ್ರಪ್ಪ, ನೀವು ಕುಡೀರಿ. ಹ್ಞೂ, ಅಮ್ಮಣ್ಣಿ ಅಪ್ರೂಪಕ್ಕೆ ಬಂದಿದ್ದಾಳೆ, ಅಮ್ಮಣ್ಣಿ ಕುಡಿಯಮ್ಮ ಇನ್ನೊಂದ್ ಎಳ್ನೀರ್ನ ನೀನೆ. ಹ್ಞೂ, ಚೆನ್ನಾಗಿರುತ್ತೆ ಎಳ್ನೀರು.
ಅಲ್ಲ ಕಣ ಶಂಕರಾಜ, ಆ, ಅಪ್ಪಯ್ಯ ಅವಾಗ್ಲೇ ನಾನು ಕೂಗಿ ನೀನು ಕರ್ದು ಎಳ್ನೀರ್ ಕೊಡೋಣ ಅಂತ ಕರ್ದೈತೆ. ಆ, ಕುಡಿ ಬರ್ರಿ, ಏನು ಆಗಲ್ಲ, ಒಂದೇ ಒಂದ್ ಕುಡೀರಿ, ಏನು ಆಗಲ್ಲ. ಹ್ಮ್.
ಬ್ಯಾಡ್ ಕಣಮ್ಮ, ಇವಾಗಿನ್ನು ಹೊಟ್ಟೆ ತುಂಬಾ ಕುಡ್ದಿದ್ದೀನಿ ನಾನು, ಮಜ್ಜಿಗೆ ಎಲ್ಲ ಕುಡ್ಕೊಂಡ್ ಬಂದೆ. ಮಂತವ ಊಟ ಎಲ್ಲ ಮಾಡ್ಕೊಂಡು ಮಜ್ಜಿಗೆ ಕುಡ್ಕೊಂಡು ಹೊಟ್ಟೆ ತುಂಬಾ ಬಂದೆ, ಕುಡಿಯಕ್ಕಾಗಲ್ಲ. ಏನ್ ಆಸೆ ಏನಮ್ಮ, ನಾವೇನು ಮಾಮೂಲಿ ನಾವು ಆ, ಮಾತೆ ತೀರ ತೋಟದ ಹತ್ರ ಇರ್ತೀವಿ, ಬೇಕಂದ್ರೆ ನಾವು ಕುಯ್ಕೊಂಡು ಎಳ್ನೀರ ಕುಡಿತೀವಿ. ನೀನ್ ಪಾಪ ಅಪರೂಪಕ್ಕೆ ಬಂದಿದ್ಯಾ, ಕುಡಿಯಮ್ಮಣಿ ನೀನು. ಹ್ಞೂ.